ಹಾ, ಓಕೆ
ಆಲ್ಮೋಸ್ಟ್ ನಮಗೇನು 50 ರೂಪಾಯಿ ಸಿಕ್ಕ ಸಾಕು ಸುಗಂಧರಾಜ.
ಓಕೆ, 50 ರೂಪಾಯಿ ಸಿಕ್ಕರೂ ಲಾಭನೇ ಲಾಭನೇ ಆಗುತ್ತೆ.
ಆವ್ರೇಜ್ ಲಾಭನೇ ಲಾಭನೇ.
ಹಾ ಹಾ, ಇದರಲ್ಲಿ
1 1 2 3 4 5 ಬರುತ್ತೆ, ಬೆಳಗ್ಗೆ ಬರುತ್ತೆ.
5 ಬರುತ್ತೆ. ಓಕೆ, ಇದರಲ್ಲಿ 4 ಬರುತ್ತೆ.
ಇದರಲ್ಲಿ 4 ಬರುತ್ತೆ. ಹ್ಞೂ,
ಓಕೆ ಅಣ್ಣ. ಅಣ್ಣ, ಇದು ಮೇನ್ ಲೈನ್ ಎಷ್ಟು ಇಂಚಿಂದು?
ಮೇಲೆ 2 ಇಂಚಿಂದು.
2 ಇಂಚಿಂದು.
ಹ್ಞೂ, 1 ಇಂಚಿಂದು.
ಇದು ರೈನ್ ಪೈಪ್ 1 ಇಂಚಿಂದು. ಅತಿ ಕಮ್ಮಿ ರೇಟ್ ಎಷ್ಟು ರೂಪಾಯಿ ಕೊಟ್ಟಿದ್ರೆ, ಅತಿ ಹೈಯೆಸ್ಟ್ ರೇಟ್ ಎಷ್ಟು ಕೊಟ್ಟಿದ್ರ ರೇಟ್?
ಹತ್ತಿ 520 ರೂಪಾಯಿ ಕೆಜಿ ಕೊಟ್ಟಿದ್ವಿ 1 ಕೆಜಿನ.
1 ಕೆಜಿನ ಹೈಯೆಸ್ಟ್?
ಹಾಂ, ಹೈಯೆಸ್ಟು.
ಹಾ, 10 ರೂಪಾಯಿ ಕೆಜಿನೂ ಕೊಟ್ಟಿದ್ದೀರಾ, 520 ರೂಪಾಯಿ ಕೆಜಿನೂ ಕೊಟ್ಟಿದ್ದೀರಾ.
ಕಡಿಮೆ ಅಂದರೆ 10 ರೂಪಾಯಿ ಕೆಜಿ ಕೊಟ್ಟಿದ್ವಿ.
ಪ್ರೆಸೆಂಟ್ 15 ಕೆಜಿ ಬರ್ತಾ ಇದೆ ಅಂತ ಹೇಳಿದ್ರಿ ಸುಗಂಧರಾಜು.
ಹಾಂ, ಇಲ್ಲ, ಇನ್ನೂ ಜಾಸ್ತಿ ಆಗುತ್ತೆ.
ಇನ್ನೂ ಜಾಸ್ತಿ ಆಗುತ್ತಾ ಇಷ್ಟೇನಾ?
ಆವ್ರೇಜ್ 40ರಿಂದ 50 ಕೆಜಿ ತನಕ ಬರುತ್ತೆ ಅಂತ ನಾನು ಟಾರ್ಗೆಟ್ ಐತೆ ಈಗ.
ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ 40ರಿಂದ 50 ಕೆಜಿ ಕೀಳೋ ಟಾರ್ಗೆಟ್ ಪ್ಲಾನ್ ಐತೆ ನಿಮ್ದು.
ಹೋಗ್ತಾ ಹೋಗ್ತಾ ಪ್ಲಾನ್ ಐತೆ, ಆಗುತ್ತೆ, ಬರುತ್ತೆ.
ಬಂದೇ ಬರುತ್ತೆ, ಮಿನಿಮಮ್ ಒಂದು 40 ಅಂತ ಬರುತ್ತೆ.
ಒಂದೇ ತಿಂಗಳಾಗಲೂ ಬರುತ್ತೆ, 50 ಕೆಜಿ ಬರುತ್ತೆ.
ಬರುತ್ತೆ. ಹಾ ಹಾ, ಓಕೆ, ಒಂದೇ ತಿಂಗಳಾಗ್ಲಿ ಬರದೇ ಬರುತ್ತೆ.
ಹಾಂ, ಬಂದೇ ಬರುತ್ತೆ 50 ಕೆಜಿ.
ಆ ಟೈಮಲ್ಲಿ ಒಳ್ಳೆ ರೇಟ್ ಇತ್ತು ಅಂದ್ರೆ ನಿಮ್ಗೆ ಒಳ್ಳೆ ಲಾಭ ಆಗುತ್ತೆ.
ನಮಗೆ ಒಳ್ಳೆ ಲಾಭ ಆಗುತ್ತೆ,
ಹೆಚ್ಚು ಕಮ್ಮಿ ಇಡೀ ಒಂದು ವರ್ಷ ಆಗೋದು ಒಂದು ತಿಂಗಳಲ್ಲೇ ಮಾಡ್ಬೋದು.
ಒಂದು ತಿಂಗಳಲ್ಲಿ ಆಗುತ್ತೆ.
ಹಂಗಾಗಿ ನಿಮ್ಗೆ ಸುಗಂಧರಾಜ ಲಾಭ ಅನ್ಸುತ್ತೆ.
ಹಾಂ, ಲಾಭ ಅನ್ಸುತ್ತೆ. ಈಗ ಸದ್ಯಕ್ಕೆ ಸುಗಂಧರಾಜಕ್ಕೋಸ್ಕರ ಈ ಥರ ರೈನ್ ಪೈಪ್ ಹಾಕ್ಕೊಂಡು ಮಾಡ್ಕೊಂಡಿದ್ವಿ.
ಈಗ ಇಲ್ಲಿ ಏನ್ ಮೇಲ್ಗಡೆ ಕಾಣದೆ ಸುಗಂಧರಾಜಕ್ಕೋಸ್ಕರ ಮಾತ್ರ ಮಾಡಿರೋದು, ಏನ್ ತೊಂದ್ರೆ ಇಲ್ಲ.
ಮಾಡ್ಕೊಂಡಿರೋದು ಏನು ತೊಂದರೆ ಏನಿಲ್ಲ, ಆರಾಮಾಗಿ ಅಪ್ಸಲ್ಸ್ ಯಾವ ಥರ ಜೀವನ ಮಾಡ್ತಾರೆ ಆ ಥರ ಜೀವನ ಮಾಡ್ತಾರೆ.
ಹಾ ಹಾ, ಆ ಥರ ಜೀವನ ಮಾಡ್ಬೋದು.
ಓಕೆ,
ನಿಮಗೆ ಡೈಲಿ ಒಂದ್ಸರಿ ಸ್ಟಾರ್ಟ್ ಆದ್ಮೇಲೆ ಕಂಟಿನ್ಯೂ ಬರ್ತಾನೆ ಇರುತ್ತೆ, ಹೋಗ್ಬೋದು,
ಕಂಟಿನ್ಯೂ 3 ವರ್ಷ ಬರುತ್ತೆ. ಹಾಂ, ಮನೆಯವ್ರು ಇಬ್ಬರು ಇದ್ದರೆ ಸಾಕು, ಹೆಚ್ಚು ಕಡಿಮೆ ಅರ್ಧ ಎಕರೆ ಮೇಂಟೈನ್ ಮಾಡ್ಬೋದು. ಅಷ್ಟು ಅಂದರೆ ಅರ್ಧ ಅಡಿಗೆ ಒಂದು, ಅರ್ಧ ಅಡಿಗೆ ಒಂದು ಹಾಕಿದ್ವಿ, ಅರ್ಧ ಅಡಿಗೆ ಒಂದು
ಹಾಕ್ಯಂತ ಹೋಗ್ಬೇಕು. ಹೆಚ್ಚು ಕಮ್ಮಿ ಹುಟ್ಟದ್ರ ವ್ಯತ್ಯಾಸ ಆದ್ರೂ ಸರಿ ಆಗುತ್ತೆ.
ಸರಿ ಹೋಗುತ್ತೆ.
20 ಚೀಲ ಗೆಡ್ಡೆ ತಂದಿದ್ರಿ ಅಂತ ಹೇಳಿದ್ರಿ.
ಹಾಂ
ಈ 3 ವರ್ಷ ಆದ್ಮೇಲೆ ಗೆಡ್ಡೆ ಕೇಳ್ತೀರಾ, ಎಷ್ಟು ಚೀಲ ಗೆಡ್ಡೆ ಆಗಿರುತ್ತೆ?
ಹಾಂ, ಒಂದು 100 ಚೀಲ ಆಗುತ್ತೆ, 100 ಚೀಲ ಆಗುತ್ತೆ, 100 ಚೀಲ ಆಗುತ್ತೆ, ನನ್ನ ಜಾಸ್ತಿ ಆಗುತ್ತೆ.
100 ಚೀಲ. 20 ಚೀಲದಲ್ಲಿ 100 ಚೀಲ. ಅಣ್ಣ, ಈಗ ಎಲ್ಲಾರು ಈ ವಿಡಿಯೋ ನೋಡಿದ ತಕ್ಷಣ ಕೇಳೋದು ಎಷ್ಟು ಆದಾಯ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾ,
ಈ ತಿಂಗಳದ 49,000 ರೂಪಾಯಿ ಪಟ್ಟಿ ಆಗಿದೆ ಒಂದು ತಿಂಗಳಿಗೆ, 49,000 ಆಗಿದೆ.
ಒಂದ್ ತಿಂಗಳಿಗೆ 49,000 ಪಟ್ಟಿಗೆ. ಹಾ ಹಾ,
ನಾನು ಇಲ್ಲಿಂದ ಈ ವರ್ಷ ಏನು ಟಾರ್ಗೆಟ್ ಮಾಡಿದ್ದೀನಿ ಅಂದರೆ 5 ಲಕ್ಷ ರೂಪಾಯಿ ಟಾರ್ಗೆಟ್ ಮಾಡಿದ್ದೀನಿ ಇಲ್ಲಿಂದ ಇನ್ನೊಂದು ಒಂದು ವರ್ಷದ ತನಕ. ಕಳೆ ಹುಲ್ಲಾಗ್ದಂಗೆ ಮಾಡ್ಕೊಂಬೋದೇ ಬೆಸ್ಟು. ಹುಲ್ಲಾಯ್ತು ಅಂದರೆ ಬೀಜ ಆಗುತ್ತೆ, ಕಳೆ ಜಾಸ್ತಿ ಆಗ್ತಾ ಇರುತ್ತೆ.
ಓಕೆ.
ಇನ್ನು ಬೀಜ ಆಗೋದಕ್ಕಿಂತ ಮುಂಚೆನೇ ಕಳೆ ತಕ್ಕಂತ ಇದ್ದರೆ ನಮಗೆ ಅನುಕೂಲ.
ಹಾ ಹಾ, ಎಷ್ಟು?
ಬೇಸಿಗೆಗೆ ಚೆನ್ನಾಗಿ ಬರುತ್ತೆ, ಮಳೆಗಾಲದಲ್ಲಿ ಬರುತ್ತೆ ಅಂದರೆ ಈಗ ಜೋಪತ್ತು ತೆರೆನೆಲ್ಲ ನಮ್ಮದು ಆದ್ರಿಂದ ಕೆಂಪು ನೆಲ ಆದರೆ ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ.
ಹಾ ಹಾ ಹಾ, ದನಿ ಗೊಬ್ಬರ ತಾಕತ್ ಮಾಡೋಕ್ಕೂ ಎಷ್ಟು ವ್ಯತ್ಯಾಸ?
ದನಿ ಗೊಬ್ಬರ ಒಳ್ಳೇದಲ್ವ, ದನಿ ಗೊಬ್ಬರ ಒಳ್ಳೇದು.
ಹಾ ಹಾ, ದನಿ ಗೊಬ್ಬರನೇ ಒಳ್ಳೇದು.
ಈ ಗೌರ್ಮೆಂಟ್ ಗೊಬ್ಬರಕ್ಕಿಂತ ದನಿ ಗೊಬ್ಬರ ಒಳ್ಳೇದು.
ಹಾ ಹಾ
ಈಗೇನು ಗೌರ್ಮೆಂಟ್ ಗೊಬ್ಬರ ಸದ್ಯಕ್ಕೆ ಹಾಕಿದಾಗ ಅಷ್ಟೇ ಬರುತ್ತೆ, ಆಮೇಲೆ ಮತ್ತೆ ಕೇಳುತ್ತೆ. ದನಿ ಗೊಬ್ಬರ ಹಂಗಾಗಲ್ಲ, ಅದು ಕಂಟಿನ್ಯೂ 3 ವರ್ಷ ಬರ್ತಾ ಇರುತ್ತೆ.
ಹಾ, ಕಂಟಿನ್ಯೂ 2 ವರ್ಷ 3 ವರ್ಷ ಕಂಟಿನ್ಯೂ ಇರುತ್ತೆ. ಹಾ, ದನಿ ಗೊಬ್ಬರನೇ ಒಳ್ಳೇದು ಹಾಕೋಬೇಕು ಮಿನಿಮಮ್.
ಹಾಂ, ದನಿ ಗೊಬ್ಬರನೇ ಒಳ್ಳೇದು.
ಓಕೆ, ಡಿಸೆಂಬರ್ 2ನೇ ವಾರ, ಈ ವಾರ ಏನ್ ರೇಟ್ ಆಗ್ತೈತೆ ಸುಗಂಧರಾಜು?
ಹ್ಞೂ, 100 ರೂಪಾಯಿ ಆಗ್ತದೆ, 1 ಕೆಜಿ 100 ರೂಪಾಯಿ ಆಗ್ತದೆ.
100 ರೂಪಾಯಿ 1 ಕೆಜಿ. ಓಕೆ ಅಣ್ಣ, ಈಗ ಪ್ರೆಸೆಂಟ್ ಸುಗಂಧರಾಜ ನಿಮ್ಗೆ ಎಷ್ಟು ಕೆಜಿ ಸಿಗ್ತದೆ ಈ ಹೊಲದಲ್ಲಿ?
ಈಗ 15 ಕೆಜಿ ಸಿಗ್ತೈತೆ.
ಎಷ್ಟು ಗಂಟೆಗೆ ಬರ್ತೀರಾ ಅಣ್ಣ ಹೂವರಿಗೆ?
ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ಹೋಗ್ತೀವಿ.
ಎಷ್ಟು ಜನ ಬರ್ತೀರಾ?
ನಾನು ನಮ್ಮ ಮನೆಯವ್ರು ಇಬ್ಬರೇ ಬರ್ತೀವಿ, ಇಬ್ಬರೇ ಬರ್ತೀವಿ.
ನೀವು ನಿಮ್ಮ ಮನೆಯವ್ರು ಇಬ್ಬರೇ ಬರ್ತೀರಾ?
ಬೆಳಗ್ಗೆ 6 ಗಂಟೆಗೆ ಎದ್ದು ಬಂದು 8 ಗಂಟೆ ಒಳಗೆ ನಮ್ಮ ಕೆಲಸ ಮುಗಿದು ಬಿಡುತ್ತೆ,
ಸುಗಂಧರಾಜದ ಹೂ ಕೀಳೋ ಕೆಲಸ ಮುಗಿದ್ಬಿಡುತ್ತೆ.
ಮತ್ತು ನಾವು ಬೇರೆ ಕೆಲಸಕ್ಕೆ ಏನು ಕೇಳ್ಕಾದ್ರೂ ಹೋಗ್ಬೋದು.
ಓಕೆ
ಹಂಗಾಗಿ ನಾವು ಸುಗಂಧರಾಜ ಆಯ್ಕೆ ಮಾಡ್ತೀವಿ. 1 2 3 4 5 6 7 8 9 10 10 ಗೆಡ್ಡೆ ಈಗ ಹೊಡೆದಿದೆ.
ಓಕೆ, ಹಾ, ಹ್ಮ್ ಹ್ಮ್ ಹ್ಮ್, ಓಕೆ. ಹಾ, 10 ಬರುತ್ತೆ ಇದ್ರಲ್ಲಿ.
ಹ್ಞೂ.
ಅಣ್ಣವ್ರ ಇಲ್ಲಿ ಏನು ಸುಗಂಧರಾಜ ಬೆಳೆದಿದ್ರೆ ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ರಿ. ಮಲಯದಮ್ಮಿ ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣಾರ.
ಸರ್, ನಮ್ಮೂರು ಪಂಪಾಪುರ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ರೇವಣಸಿದ್ದಪ್ಪ ಅಂತ.
ಓಕೆ.
ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲಾ, ತಾಳೆ ಹೋಬಳಿ, ಈಚಕಟ್ಟ ಪೋಸ್ಟ್, ಪಂಪಾಪುರ.
ಹಾಂ ಹಾಂ ಹಾಂ, ಪಂಪಾಪುರ. ಓಕೆ ಅಣ್ಣ, ನಿಮ್ದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ?
ಪಂಪಾಪುರ.
ಇಲ್ಲಿ ಅಡಿಕೆ ಗಿಡ ಸುಗಂಧರಾಜ ಎಷ್ಟು ಎಕರೆಗೆ ಹಾಕಿದ್ರ?
ಟೋಟಲ್ಲು ಇದು 2 ಎಕರೆ. 2 ಎಕರೆಯಲ್ಲಿ 1 ಎಕರೆಯಲ್ಲಿ ಸುಗಂಧರಾಜ ಹಾಕಿದ್ವಿ.
ಓಕೆ ಓಕೆ.
ಇನ್ನೊಂದು ಎಕರೆಗೆ ಬಾಳೆ ಹಾಕಿದ್ವಿ, ಮೆಕ್ಕೆಜೋಳನೂ ಸ್ವಲ್ಪ ಹಾಕಿದ್ವಿ.
ಹಾಂ ಹಾಂ ಹಾಂ
ಮೆಕ್ಕೆಜೋಳ ಮಳೆ ಬಂದು ಎಲ್ಲ ಎರಡು ಲಾಸ್ ಆಯಿತು.
ಹಾಂ ಹಾಂ.
ಬಾಣಲೆ ಹಂಗೆ ಅದು ಏನು ಮುರಿಲಿಲ್ಲ, ಹಂಗೆ ಬಾಣಲೆ ಹೊಡೆದ್ವಿ,
ಓಕೆ, ಹಂಗೆ ಬಂಡ್ಲು ಲಾಸ್ ಆಯ್ತಾ? ಮಳೆ ಜಾಸ್ತಿ ಆಗಿ ಈ ವರ್ಷ.
ಲಾಸ್ ಆಯಿತು. ಮಳೆ ಜಾಸ್ತಿ ಆಗಿ ಜೋಪತ್ತಿ ಹೋಯ್ತು.
ಹಾಂ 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 ಹಾಂ.
ಹಂಗಾಗಿ ಏನು ಉಪಯೋಗ ಆಗಲಿಲ್ಲ. ಅದಕ್ಕೆ ಸಣ್ಣದಿದ್ದಕ್ಕೆಲ್ಲ ಬಾಣಲೆ ಹೊಡೆದ್ವಿ.
ಬಾಂಡ್ಲಿ ಹೊಡೆದ್ರೆ
ಈಗ ನೆಕ್ಸ್ಟ್ ಅದಕ್ಕೂ ಹಾಕೋಣ ಅಂತ ಪ್ಲಾನ್ ಹಾಕ್ಕೊಂಡಿದ್ವಿ, ಸುಗಂಧರಾಜ ಹಾಕ್ಕೋಬೇಕಂತ.
ಸುಗಂಧರಾಜ ಹಾಕ್ಬೇಕು ಅಂತ ಹೇಳಿ. ಓಕೆ ಅಣ್ಣ, ಈ ಸುಗಂಧರಾಜ ಯಾವ ವರ್ಷದಲ್ಲಿ ಹಾಕಿದ್ರಿ ಅಥವಾ ಎಷ್ಟು ವರ್ಷದ ಗಿಡಗಳು ಇವು? ಅಡಿಕೆ ಗಿಡನೂ ಹೇಳ್ರಿ, ಸುಗಂಧರಾಜನೂ ಹೇಳ್ರಿ.
ಅಡಿಕೆ ಗಿಡ ಇಲ್ಲಿ ಕರೆಕ್ಟಾಗಿ 1.25 ವರ್ಷ, 1.25 ವರ್ಷ.
1.25 ವರ್ಷ. ಓಕೆ, ಸುಗಂಧರಾಜ ಯಾವಾಗ ಹಾಕಿದ್ರೆ?
ಸುಗಂಧರಾಜ 1 ವರ್ಷ, ಇಲ್ಲಿಗೆ ಕರೆಕ್ಟಾಗಿ 1 ವರ್ಷ.
1 ವರ್ಷ. ಓಕೆ, ಅಡಿಕೆ ಗಿಡ ಹಾಕ್ಬಿಟ್ಟು ಒಂದ್ 2-3 ತಿಂಗಳಾದ್ಮೇಲೆ ಸುಗಂಧರಾಜ ಹಾಕಿದ್ರಿ.
2-3 ತಿಂಗಳಾದ್ಮೇಲೆ ಹಾಕ್ಕೊಂಡಿದ್ವಿ.
ಓಕೆ ಅಣ್ಣ, ಅಡಿಕೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಏನಿಂದ ತಗೊಂಡಿದ್ರ?
8 8 ತಗೊಂಡಿದ್ವಿ, ಎರಡು ಕಡೆನೂ 8 8.
8 8. ಓಕೆ, 8 8 9 ಮಾಡ್ತಾರೆ, 8 7 ಮಾಡ್ತಾರೆ, 7 7 ಮಾಡ್ತಾರೆ. 8 8 ನೀವು ದಾಯ ತಗೊಂಡಿರೋದಕ್ಕೆ ಕಾರಣ ಏನು?
ನಮಗೆ ಎರಡು ಕಡೆ 8 8 ಮಾಡ್ಕೊಂಡಿರೋದ್ರಿಂದ ಬೇಸಾಯ ಟ್ಯಾಕ್ಟ್ರಿ ಮಣ್ಣು ಏರ್ಸೋಕೆ ಕೂಲರಿಗೆ ಭಾರಿ ಸಮಸ್ಯೆ ಆಗುತ್ತೆ.
ಓಕೆ
ಅದರಿಂದ 8 8 ಆದರೆ ಸಣ್ಣ ಟ್ಯಾಕ್ಟ್ರಿ ಆದರೆ ನಾವು ಎಲ್ಲಿ ಬೇಕಾದರೂ ಹೊಡೆದಾಡ್ಕೋಬೋದು.
ಓಕೆ.
ಆ ಕಡೆ ಸುತ್ತ ಆ ಕಡೆ ಈ ಕಡೆ 12 ಅಡಿ ಜಾಗ ಬಿಟ್ಕೊಂಬಿಟ್ರೆ ನೀನು ಸಣ್ಣ ಗಾಡಿ ಹೆಂಗೆ ಬೇಕಾದರೂ ಹೊಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ.
ಹಂಗಾಗಿ 8 8 ದಾಯ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ವಿ.
ತಗೊಂಡಿರೋದು.
ಹಂಗೆ
ಓಕೆ ಅಣ್ಣ, ಈಗ ಏನ್ ನಿಂತಿದ್ರೆ ಇದು ಯಾವ ತರ ಜಮೀನು? ಎರೆಹೊಲ, ಕಪ್ಪು ಹೊಲ, ಕೆಂಪು ಹೊಲ, ಯಾವ ತರ ಜಮೀನು ಇದು?
ಇದು ಎರೆ ಜಮೀನು, ಎರೆ ಜಮೀನು.
ಎರೆ ಜಮೀನು. ಓಕೆ, ಬ್ಲಾಕ್ ಸಾಯಿಲು, ಕಪ್ಪು ನೆಲ.
ಹಾಂ,
ಓಕೆ ಅಣ್ಣ, ನಿಮ್ಮೂರಾಗೆ ನಿಮ್ಮೂರ್ ಸುತ್ತಮುತ್ತ ಸುಗಂಧರಾಜು ಎಷ್ಟು ವರ್ಷದಿಂದ ಬೆಳೀತಿದ್ದಾರೆ? ನೀವು ಯಾವಾಗಲಿಂದ ನೋಡ್ತಾ ಇದ್ದೀರಾ?
ಈಗ ನಾವು ಸುಮಾರು 10 ವರ್ಷದಿಂದಲೂ ನೋಡ್ತಿದ್ವಿ. ಸುಮಾರು ಈಗೆಲ್ಲ 15 ವರ್ಷ ಮುಂಚೆನೂ ಹಾಕಿದ್ವಿ ನಾವು.
ಓಕೆ, ನೀವು ಸಣ್ಣರಿದ್ದಾಗಲಿಂದ ನೋಡ್ತಾ ಇದ್ರೆ, ಇತ್ತೀಚೆಗೆ ಜಾಸ್ತಿ.
ನೋಡ್ತಾ ಇತ್ತೀಚೆಗೆಲ್ಲ ಹಾಕಿದಾರೆ. ಅದ್ರ ಮೇಲಾಗಿ ಮುಂಚೆ ಎಲ್ಲ ದುರ್ಗ ತಗೊಂಡು ಹೋಗಿದ್ವಿ, ಗುಡ್ಡೆ ವ್ಯಾಪಾರ ಮಾಡೋರು.
ಹ್ಮ್.
ನಮಗೆ ಅವಾಗ ಬೆಳಗ್ಗೆನೆ 8 ಗಂಟೆಗೆ 7:30ಗೆ ದುರ್ಗ ಹೋಗ್ಬೇಕಾಯ್ತು.
ಓಕೆ,
ಈಗ ಊರಲ್ಲೇ ತಗೊಂಡೋಗ್ತಾರೆ.
ಊರಲ್ಲೇ ತಗೊಂಡೋಗ್ತಾರೆ.
ಹಂಗಾಗಿ ನಮ್ಗೆ ಇಲ್ಲೇ ಕೊಡೋದ್ರಿಂದ ಅನುಕೂಲ ಆಗುತ್ತೆ, ಅವಶ್ಯಕತೆ ಇಲ್ಲ.
ಓಕೆ, ನೀವು ದುರ್ಗ ತಗೊಂಡೋಗೋ ಅವಶ್ಯಕತೆ ಇಲ್ಲ. ಹಾ ಹಾ ಓಕೆ ಆಯ್ತಣ್ಣ. ಇದು ಅಡಿಕೆ ಗೋಟು ಎಲ್ಲಿಂದ ತರ್ತೀರಾ? ಸಸಿ ಯಾವ ತರ ಆಯ್ಕೆ ಮಾಡ್ತೀರಾ? ಗೋಟ್ ಎಲ್ಲಿಂದ ತರ್ತೀರಾ? ಅಡಿಕೆ ಗೋಟಿನ ಬಗ್ಗೆ ಮಾಹಿತಿ ಕೊಡ್ರಿ.
ಗೋಟಿ ಮಾಹಿತಿ ನಾವು ಇಲ್ಲಿ ಶಿವಗಂಗಾ ಅಂತ ಪಕ್ಕದ ಊರಲ್ಲಿ ಬರುತ್ತೆ.
ಓಕೆ
ನಮ್ಮನ್ನ ಇಲ್ಲಿಂದ ಒಂದು 5 ಕಿಲೋಮೀಟರ್ನ ಆಗುತ್ತೆ.
ಓಕೆ.
ಅಲ್ಲಿಂದ ಹೋಗಿ ಅಲ್ಲಿ ಸುಮಾರು ಅಲ್ಲಿ 60-70 ವರ್ಷದ ಸೊಸೆ.
ಹಾ ಹಾ.
ಆ ಮರದಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂಡು ನಮ್ಗೆ ಈ ಮರದ ಗೋಟೆ ಬೇಕು ಅಂತ ಹೇಳ್ಕೊಂಡು ದುಂಡು ಗೋಟು ನೋಡ್ಕೊಂಡು ನಮ್ಗೆ ಅನುಕೂಲ ಆದ ಅವ್ರ ಹತ್ರ ಮಾತಾಡ್ಕೊಂಡು ಈ ಗೋಟು ಬೇಕು ಅಂತೇಳಿ ಬಿಡಿಸ್ಕೊಂಡು ತಗೊಂಬಂದು ಸಸಿ ಮಾಡ್ಕೊಂತೀವಿ.
ಓಕೆ. ಹಾ ಹಾ. ಸಸಿ ಮಾಡ್ಕೊತೀರಾ? ಓಕೆ ಅಣ್ಣ, ಅಡಿಕೆ ಗಿಡ ಚೆನ್ನಾಗಿ ನೋಡ್ಕೊಂಬರೋದಾರೆ. ಕೆಲವರು ಅಷ್ಟೇನ್ ಚೆನ್ನಾಗಿ ಕೇರ್ ತಗೊಂಬಲ್ಲ, ಕೆಲವರು ಚೆನ್ನಾಗಿ ಕೇರ್ ತಗೊಂತಾರೆ. ಹೆಚ್ಚು ಕಮ್ಮಿ ಅಡಿಕೆ ಗಿಡ ನಾವು ಒಳ್ಳೆ ಫಸಲು ಕೊಯ್ದು ದುಡ್ಡು ಎಣ್ಸೋದು ಎಷ್ಟು ವರ್ಷ ಆದ್ಮೇಲೆ?
5 ವರ್ಷ ಆದಮೇಲೆ ಮ್ಯಾಕ್ಸಿಮಮ್ 6 ವರ್ಷ ಬೇಕು.
ಮಿನಿಮಮ್ 5 ವರ್ಷ ಬೇಕೇ ಬೇಕು. ಹ್ಮ್ ಹ್ಮ್ ಹ್ಮ್.
ಚೆನ್ನಾಗಿ ನೋಡ್ಕೊಂಬರು 5 ವರ್ಷ, ಅದೇ ಸ್ವಲ್ಪ ತಾಸ್ಕರ ಮಾಡೋ ಅಂತಾರೆ 6 ವರ್ಷ.
6 ವರ್ಷ.
6 ವರ್ಷ.
ಓಕೆ ಅಣ್ಣ, ಈ ಅಡಿಕೆಯಲ್ಲಿ ಈಗ ಅಂತರ ಬೆಳೆಗೆ ಸುಗಂಧರಾಜ ಹಾಕಿದ್ರ, ಸುಗಂಧರಾಜ ಬಿಟ್ಬಿಟ್ಟು ಏನೇನ್ ಬೆಳೆ ಬೆಳಿಬೋದು?
ಹ್ಞೂ,
ನೀವು ಸುಗಂಧರಾಜಕ್ಕೆ ಬರೋಕೆ ಕಾರಣ ಏನು?
ಸುಗಂಧರಾಜ ಅಂದರೆ ಹೂವು ಅನುಕೂಲ, ಯಾಕಂದರೆ ಬೆಳಗ್ಗೆನೆ ನಮ್ಮ ಒಂಥರ ಅಫಿಷಿಯಲ್ ಡ್ಯೂಟಿ ಇದ್ದಂಗೆ. ಬೆಳಗ್ಗೆ 6 ಗಂಟೆಗೆ ಎದ್ದು ಬಂದು 8 ಗಂಟೆ ಒಳಗೆ ನಮ್ಮ ಕೆಲಸ ಮುಗಿದ್ಬಿಡುತ್ತೆ.
ಸುಗಂಧರಾಜದ ಹೂ ಕೀಳೋ ಕೆಲಸ ಮುಗಿದ್ಬಿಡುತ್ತೆ.
ಮುಗಿದೋಗ್ಬಿಡುತ್ತೆ. ಮತ್ತು ನಾವು ಬೇರೆ ಕೆಲಸಕ್ಕೆ ಏನು ಕೇಳ್ಕಾದ್ರೂ ಹೋಗ್ಬೋದು.
ಓಕೆ,
ಹಂಗಾಗಿ ನಾವು ಸುಗಂಧರಾಜ ಆಯ್ಕೆ ಮಾಡ್ಕೊಂಡ್ವಿ.
ಸುಗಂಧರಾಜ ಆಯ್ಕೆ ಮಾಡ್ಕೊಂಡ್ರಿ. ಅಣ್ಣ, ಈ ಸುಗಂಧರಾಜ ನೀವು ಈ ಹೊಲಕ್ಕೆ ಹಾಕಿದ್ರಲ್ಲ, ಇದು ಗೆಡ್ಡೆ ಎಲ್ಲಿಂದ ತರ್ತೀರಾ, ಯಾವ ಟೈಮಲ್ಲಿ ತರ್ತೀರಾ, ಯಾವ ಸೀಸನ್ ನಲ್ಲಿ ಇದು ನಾಟಿ ಮಾಡ್ಲಿಕ್ಕೆ ಅಥವಾ ಗೆಡ್ಡೆ ಊರ್ಲಿಕ್ಕೆ ಒಳ್ಳೇದಂತ ಕಾಲ?
ಇಲ್ಲ, ಇದು ಎನಿ ಟೈಮ್ ಯಾವ ಟೈಮ್ ಬೇಕಾದರೂ ಹಾಕ್ಬೋದು, ಯಾವ ಟೈಮ್ ಬೇಕಾದರೂ ಹಾಕ್ಕೋಬೋದು.
ಯಾವ ಟೈಮಲ್ಲಿ ಬೇಕಾದ್ರೆ ಹಾಕ್ಬೋದು. ಹಾ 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 ಓಕೆ. ಇದು ಎಷ್ಟು ಎಕರೆ ಹಾಕಿರಿ ಅಂದ್ರೆ ಅಣ್ಣ?
1 ಎಕರೆ ಹಾಕಿವಿ.
ಹಾ ಓಕೆ. ಇದಕ್ಕೆ ಗೆಡ್ಡೆ ಯಾವ ಲೆಕ್ಕದಲ್ಲಿ ತರ್ತೀರಾ? ಚೀಲದ ಲೆಕ್ಕದಲ್ಲಿ ತರ್ತೀರಾ?
ಚೀಲದ ಲೆಕ್ಕದಲ್ಲಿ ತರ್ತೀವಿ.
ಎಷ್ಟು ಚೀಲ ತಂದಿದ್ರಿ?
ನಾವು ಒಂದು 10 ಚೀಲ ತಂದಿದ್ವಿ.
10 ಚೀಲ.
ಹಾಂ, ಪಲ್ಲ ಚೀಲ.
ಚೀಲ ಎಂತ ಚೀಲ? ಸ್ನೇಹಿತರೆ, ಪಲ್ಲ ಚೀಲ ಅಂದ್ರೆ 1 ಕ್ವಿಂಟಲ್ ಹಿಡಿಯೋದಲ್ಲ ಮೊದಲು ಹಳೆ ಕಾಲದಲ್ಲಿ, ಈಗಲೂ ಇದಾವೆ ಅಂತದ್ದು ಪಲ್ಲ ಚೀಲ ತುಂಬಿ ಕೊಡ್ತಾರೆ.
ಹಾಂ, 1 ಕ್ವಿಂಟಲ್ ಹಿಡೀತು. ಹಾಂ ಹಾಂ, ಪಲ್ಲ ಚೀಲ. ಹಾಂ, ಅದು ಒಟ್ಟು 2 ಟೈಮ್ ತಂದಿದ್ವಿ.
ಆ ಗೆಡ್ಡೆ ತಂದಾದ್ಮೇಲೆ ಹಾ ಈಗೇನು ಇದು ಹೊಲಕ್ಕೆ ಫ್ಲಾಟ್ ಹಾಕಿದ್ರೆ 10 ಚೀಲ 2 ಸರಿ ತಂದಿದ್ರ?
10 ಚೀಲ 2 ಸತಿ ತಂದಿದ್ವಿ. ಎರಡು ಟೈಮ್ ಹಾಕಿದ್ವಿ. ಒಂದು ವಾರ ಬಿಟ್ಟು ಒಂದು ಟೈಮ್ ಹಾಕಿದ್ವಿ, ಒಂದು ಟೈಮ್ ಒಂದು ವಾರ ಹಾಕಿ.
ಓಕೆ, ಒಂದ್ ವರ್ಷದ ಕೆಳಗಡೆ.
ಹಾಂ,
ಆವಾಗ ಒಂದ್ ಚೀಲಕ್ಕೆ ಏನ್ ರೇಟ್ ಇತ್ತು?
1,000 ರೂಪಾಯಿ ಲಕ್ಕಿಹಳ್ಳಿಯಿಂದ ತಂದ್ವಿ.
1000 ರೂಪಾಯಿ. ಎಲ್ಲಿ ತಂದಿದ್ರಣ್ಣ? ಲಕ್ಕಿಹಳ್ಳಿ. ಸ್ನೇಹಿತರೆ, ವಾಣಿ ವಿಲಾಸ ಸಾಗರದ ಹತ್ರ ಬರುತ್ತೆ, ಮಾಡದಕೆರೆ ವಾಣಿ ವಿಲಾಸ ಸಾಗರ, ಹಿರಿಯೂರು ಮತ್ತೆ ಹೊಸದುರ್ಗ ಸೆಂಟ್ರಲ್ ಲಕ್ಕಿಹಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ತಂದಿದ್ದಾರೆ.
ಹಾಂ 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 ಹಾಂ
ಇದು ಲೋಕಲ್ ವೆರೈಟಿ ಅಲ್ಲ?
ಹಾಂ, ಹೌದು, ಲೋಕಲ್.
ಹಾ ಓಕೆ ಅಣ್ಣ, ಅಲ್ಲಿಂದ ತರಕ್ಕೆ ಏನ್ ಕಾರಣ?
ಅಲ್ಲಿ ನಮ್ಮ ಮಾವರು ಬೆಳೆದಿದ್ರು, ಅವರು ಅವ್ರ ಹೊಲದಿಂದಲೇ ತಗೊಂಬಂದಿದ್ದೆ ನಾವು.
ಓಕೆ, ಅವ್ರಲ್ದಿಂದನೇ ತಂದಿದ್ರಿ.
ಹ್ಞೂ.
ಹಾ ಓಕೆ, ಆಯ್ತು ಅಣ್ಣ. ತಂದಾದ್ಮೇಲೆ ಏನ್ ಕೆಲಸ? ಗೆಡ್ಡೆ ತಗೊಂಬಂದ್ರಿ,
ಹಾಂ, ತಗೊಂಬಂದು ಎಲ್ಲ ಸೋಸ್ಕೊಂಡ್ವಿ ಅವನ್ನ.
ಸೋಸ್ಕೊಂಬಂದ್ರೆ ಬಿಡು.
ಅದೆಲ್ಲ ಸಣ್ಣದು ಗೆಡ್ಡೆ ಗೆಡ್ಡೆ ಅಂದರೆ ಫುಲ್ಲು ಚಿಪ್ಪು ಥರ ಭಾಳ ಪದ್ರ ಪದ್ರ ಹೊಡೆದು ಬಂದಿರುತ್ತೆ,
ಸ್ನೇಹಿತರೆ, ಗೆಡ್ಡೆ ಅಂದ್ರೆ ಈ ಕೆಜಿ ಗಟ್ಲೆ ಏನ್ ಗೆಡ್ಡೆ ಬರುತ್ತೆ ಅದು ಹಂಗಂಗೆ ಉಂಡೆ ಉಂಡೆ ಕೊಟ್ಟಿರ್ತಾರೆ, ಅದನ್ನ ನೀಟಾಗಿ ಬಿಡಿಸ್ಕೊಂತಾರೆ.
ಉಂಡುಂಡೆ ಇರುತ್ತೆ. ಅದನ್ನೆಲ್ಲ ಬಿಡಿಸ್ಕೊಂಡು ಸಿಂಗಲ್ ಮಾಡ್ಕೊಂಡು, ದಪ್ಪ ಗೆಡ್ಡಿದ್ದು ಅದು ಸಿಂಗಲ್ ಇರೋಂಥದ್ದು ದಪ್ಪದ್ರಲ್ಲಿ 2 ಪೀಸ್ ಮಾಡ್ಕೊಂಡು,
ಗೆಡ್ಡೆ ದಪ್ಪ ಇದ್ರೆ ಅದನ್ನ 2 ಪೀಸ್.
2 ಪೀಸ್ ಮಾಡ್ಕೊಂಡು ಹಾಕಿದ್ವಿ.
ಓಕೆ ಓಕೆ. ಹಾ ಹಾ ಅದಾದ್ಮೇಲೆ ಅಣ್ಣ ಡ್ರೈ ಎಷ್ಟು ದಿವಸ ಮಾಡ್ಬೇಕು ನೆಲಕ್ಕೆ?
ಒಂದು ವಾರ ಬಿಸಿಲಿಗೆ ಒಣಸ್ಕೊಂಬಿಟ್ಟು ಆಮೇಲೆ ನೆಕ್ಸ್ಟು ಹಾಕಿದ್ವಿ.
ಒಂದ್ ವಾರ ಡ್ರೈ. ಹಾ ಹಾ ಹಾಕೋದು. ಓಕೆ ಅಣ್ಣ, ಈ ಅಡಿಕೆ ಗಿಡದಲ್ಲಿ ನೀವು ನೋಡಿದ್ರಲ್ಲ 8 8 ದಾಯದಲ್ಲಿ ಎಷ್ಟು ಸಾಲು ಬರ್ತಾವೆ ಕರೆಕ್ಟಾಗಿ ಹಾಕೊಂಡ್ರೆ? ಎಷ್ಟು ಅಡಿಗೆ ಒಂದೊಂದು ಸಾಲು ಬರುತ್ತೆ?
ಅದೇ ಎರಡೆರಡು ಒಂದು ಸಾಲು ಆ ಕಡೆ ಈ ಕಡೆ ಗ್ಯಾಪ್ ಹಾಕ್ಯಂದ್ರೆ ಅಲ್ಲಿಗೆ ಕರೆಕ್ಟಾಗಿ ಇದಾಗುತ್ತೆ.
ಓಕೆ, ಒಂದು 8 8 ಅಡಿಕೆ ದಾಯದಲ್ಲಿ 3 ಸಾಲು ಬರ್ತವೆ.
3 ಸಾಲು ಬರುತ್ತೆ. ಅದೇ 3 ಸಾಲು 4 ಹಾಕ್ಬೋದು, ಇಕ್ಕಟ್ಟಾಗುತ್ತೆ.
ಹಾ ಹಾ ಇಕ್ಕಟ್ಟಾಗುತ್ತೆ.
ವ್ಯವಸಾಯ ಮಾಡ್ಕೊಂಬಕ್ಕೆ ಬರಲ್ಲ,
ಓಕೆ, ಅಂತರ ಏನಪ್ಪ ಅಂದ್ರೆ ಎಡೆ ಕುಂಟೆ ಹೊಡಿತೀವಿ ಅಂತಂದಾಗ ಬರಲ್ಲ, ಅದಕ್ಕೆ 3 ಸಾಲು ಬೆಟ್ರು.
ಎಡಕುಂಟೆ ಹೊಡ್ಕೊಂಬಕ್ಕೆ ಬರಲ್ಲ. ಹಂಗಾಗಿ 3 ಸಾಲು ಹಾಕ್ಯಂದ್ರೆ ಬೆಸ್ಟ್.
ಓಕೆ ಅಣ್ಣ, ನೀವು ಸುಗಂಧರಾಜ ಹಾಕೋದಕ್ಕೆ ಮುಂಚೆ ಬೇರೆಯವ್ರು ಬೆಳೆದಿದ್ದು ಅಥವಾ ದುಡ್ಡು ಮಾಡಿರೋದು ಅಥವಾ ಓಕೆ ಇದೆ ಬೆಸ್ಟ್ ಅಂತ ಅನ್ಸಿರುತ್ತೆ. ಸುಗಂಧರಾಜ ನೀವು ನಿಮ್ಮೂರಲ್ಲಿ ಅಥವಾ ಅಕ್ಕಪಕ್ಕ ಯಾರು ನೋಡಿದ್ರೆ ಸುಗಂಧರಾಜನೇ ಬೆಟ್ರು ಅಂತ ಹೆಂಗ ಅನಿಸ್ತು?
ಇಲ್ಲ, ಅಕ್ಕಪಕ್ಕ ಅನ್ನೋದ್ಕಿಂತ ಇದು ಒಂಥರ ಅಫಿಷಿಯಲ್ ಡ್ಯೂಟಿ ಇದ್ದಂಗೆ.
ಹ್ಮ್ ಹ್ಮ್
ಹಂಗಾಗಿ ನಮಗೆ ಎಷ್ಟೇ ಅನುಕೂಲ ಆದರೂ ಒಂದು ದಿವ್ಸದ ಮ್ಯಾಕ್ಸಿಮಮ್ 1,000 500 ಹಂಗಾಗಿ ಸಿಕ್ಬಿಡುತ್ತೆ.
ಹ್ಮ್ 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 ಓಕೆ ಅಣ್ಣ, ಈಗ ಪ್ರೆಸೆಂಟು ಸುಗಂಧರಾಜ ನಿಮ್ಗೆ ಎಷ್ಟು ಕೆಜಿ ಸಿಗ್ತದೆ ಈ ಹೊಲದಲ್ಲಿ?
ಹಂಗಾಗಿ ನಮ್ಗೆ ಇದೇ ಬೆಸ್ಟ್ರು ಅಂತ. ಈಗ 15 kg ಸಿಗ್ತೈತೆ.
15 ಕೆಜಿ ಸಿಗ್ತಾ ಇದೆ.
ಹ್ಞೂ,
ಹಾ ಓಕೆ. ಎಷ್ಟು ಗಂಟೆಗೆ ಬರ್ತೀರಾ ಅಣ್ಣ ಹೂವರಿಗೆ?
ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ನಾನು ನಮ್ಮ ಮನೆಯವ್ರು ಇಬ್ಬರೇ ಬರ್ತೀವಿ.
ಎಷ್ಟು ಜನ ಬರ್ತೀರಾ? ನೀವು ನಿಮ್ಮ ಮನೆಯವ್ರು ಇಬ್ಬರೇ ಬರ್ತೀರಾ? ಈಗ ಪ್ರೆಸೆಂಟ್ 15 ಕೆಜಿ ಸಿಗ್ತೈತೆ.
15 kg ಸಿಗ್ತೈತೆ.
ಓಕೆ ಅಣ್ಣ, ಹೂವು ನಾವು ಗೆಡ್ಡೆ ನಾಟಿ ಮಾಡಿದ್ಮೇಲೆ ಮೊಳಕೆ ಎಷ್ಟು ದಿವಸಕ್ಕೆ ಬರುತ್ತೆ, ಹೂವು ಎಷ್ಟು ದಿವಸಕ್ಕೆ ಸ್ಟಾರ್ಟ್ ಆಗಿ ನಮಗೆ ಫಸಲು ಕಟಾವು ಯಾವಾಗಿನಿಂದ ಸ್ಟಾರ್ಟ್ ಆಗುತ್ತೆ?
ಹ್ಞೂ, 3 ತಿಂಗಳಿಗೆ ಚಾಲಾಗುತ್ತೆ.
3 ತಿಂಗಳಿಗೆ.
ಹಾಂ, ಅದು ಹಾಂ ನೋಡ್ಕೊಂಡ್ರೆ 3 ತಿಂಗಳು ಚಾಲಾಗುತ್ತೆ.
ಒಳ್ಳೆ ನಿರ್ವಹಣೆ ಚೆನ್ನಾಗಿ ನೋಡ್ಕೊಂಡ್ರೆ. ಓಕೆ,
3 ತಿಂಗಳಿಂದ 3 ವರ್ಷ ತನಕ ಬರುತ್ತೆ.
3 ವರ್ಷ ತನಕ. ಹ್ಮ್ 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 ಅಂದ್ರೆ ಅಡಿಕೆ ಗಿಡ 4ನೇ ವರ್ಷಕ್ಕೆ ಹೋಗಿರುತ್ತೆ, ಇದು ನಮಗೆ 3 ವರ್ಷ ತನಕ ಫಸಲು ಬರುತ್ತೆ.
ಹಾಂ, ಕಂಟಿನ್ಯೂ ಬರುತ್ತೆ. ಅದು ಜಾಸ್ತಿ 3 ವರ್ಷಕ್ಕೆ ಬರುತ್ತೆ.
ಹಾ
ಹಂಗಾಗಿ ಇದು ಅಡಿಕೆ ಗಿಡನೂ ಭಾಳ ಚೆನ್ನಾಗಿ ಬರುತ್ತೆ. ಯಾಕಂದರೆ ಸುಗಂಧರಾಜ ನಾಶಕ್ಕೋಸ್ಕರ ಭಾಳ ಚೆನ್ನಾಗಿ ನೋಡ್ಕೊಂತೀವಿ. ಅಡಿಕೆ ಗಿಡ ಭಾಳ ಚೆನ್ನಾಗಿ ಬರುತ್ತೆ.
ಓಕೆ, ಸುಗಂಧರಾಜದಲ್ಲಿ ಕಳೆ ಬೆಳೆ ಮಾಡ್ಕೊಳೋದು, ಔಷಧಿ ಗೊಬ್ಬರ ಹೊಡಿಯೋದು, ಹಂಗಾಗ್ಬಿಟ್ಟು ಅಡಿಕೆ ಗಿಡನೂ ಚೆನ್ನಾಗ್ ಬರುತ್ತೆ.
ಭಾಳ ಚೆನ್ನಾಗಿ ಬರುತ್ತೆ. ಸುಗಂಧ ಅಡಿಕೆ ಗಿಡದಾಗ ಹಾಕೋದು ಬೆಸ್ಟ್.
ಹೇಳ್ರಿ ಅಣ್ಣ.
ಅಡಿಕೆ ಗಿಡದಾಗ ಹಾಕೋದು ಬೆಸ್ಟ್, ಬೇರೆ ಬೆದ್ಲಿಗೆ ಹಾಕೋದಕ್ಕಿಂತ ಅಡಿಕೆ ಗಿಡ ಹಾಕಿ ಅಂದ್ರೆ ಅಡಿಕೆ ಗಿಡನೂ ಚೆನ್ನಾಗಿ ಬರುತ್ತೆ. ಹಂಗಾಗಿ ಹೂವು ಬರುತ್ತೆ.
ಓಕೆ ಸ್ನೇಹಿತರೆ, ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಅಡಿಕೆ ಗಿಡಗಳು ಚೆನ್ನಾಗಿ ಕಾಣ್ತಾ ಇದಾವೆ. ಅಂತರ ಬೆಳೆಗೆ ಸುಗಂಧರಾಜ ಹಾಕೊಳ್ಳೋದು ಬೆಟರ್ ಅಂತೇಳಿ ಇವ್ರ ರೈತರು ಅನುಭವ ಹೇಳ್ತಾ ಇದ್ದಾರೆ. ಓಕೆ ಅಣ್ಣ, ಇದು ಗೆಡ್ಡೆ ಹಾಕ್ತಿರಲ್ಲ, ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸ್ಕೊಂಬತ್ತೆ? ಇಡೀ ಹೊಲಕ್ಕೆ ಹೊಲನೇ ಕ್ಲೀನ್ ಆಗಿ ಯಾವಾಗ ಕಾಣಿಸುತ್ತೆ? ಎಷ್ಟು ತಿಂಗಳು?
ಆಲ್ಮೋಸ್ಟ್ 2 ತಿಂಗಳು 3 ತಿಂಗಳು ತಗೊಂತೆ. ಅದು ಏಕ್ದಮ್ ಒಂದೇ ಟೈಮ್ ಹೊಡಿಯಲ್ಲ, ಒಂದೊಂದೇ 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 ಹಿಂದೆ ಮುಂದೆ ಬರುತ್ತೆ.
ಹಿಂದೆ ಮುಂದೆ ಹಿಂದೆ ಮುಂದೆ ಹೆಚ್ಚು ಕಮ್ಮಿ ಬರುತ್ತೆ. ಓಕೆ ಅಣ್ಣ, ಇದು ನೀರಿನ ನಿರ್ವಹಣೆ ನಿಮ್ಮಲ್ಲಿ ಬೇರೆಯವರೆಲ್ಲ ಯಾವ ತರ ಮಾಡ್ತಾರೆ, ನೀವು ಯಾವ ತರ ಮಾಡ್ಕೊಂಡಿದ್ದೀರಾ ನೀರ್ ಕಟ್ಟೋದು?
ನಾವು ಸ್ಪ್ರಿಂಕ್ಲರ್ ಹಾಕಿದ್ವಿ.
ಸ್ಪ್ರಿಂಕ್ಲರ್. ಓಕೆ ಅಣ್ಣ, ಸ್ಪ್ರಿಂಕ್ಲರ್ ಹಾಕಿದ್ರೆ ಅಣ್ಣ, ಮೇನ್ ಲೈನ್ ಈ ಕಡೆ ಕಾಣ್ತಾ ಇದೆ, ಎಷ್ಟು ಅಡಿಗೆ ಒಂದೊಂದು ಹಾಕೊಂಡಿದ್ರ?
ಅದು ಒಂದ್ ಸಾಲಿಗೆ ಒಂದ್ ಹಾಕೊಂಡಿದ್ವಿ.
ರೈನ್ ಪೈಪ್ ಅಲ್ವಾ? Rain pipe.
Rain pipe.
Okay, ಎಷ್ಟು ಅಡಿಗೆ ಒಂದೊಂದು?
ಅದೇ ಒಂದ್ ಪಾಟಕ್ಕೆ ಒಂದ್ ಹಾಕೊಂಡಿದ್ವಿ.
ಒಂದ್ ಪಾಟಕ್ಕೆ ಒಂದ್ ಹಾಕೊಂಡಿದ್ರ.
8 ಅಡಿಗೆ 8 ಅಡಿ.
ಅಂದ್ರೆ ಸ್ನೇಹಿತರೆ, ಅಡಿಕೆ ಗಿಡ 8 8 ಐತಲ್ಲ, ಒಂದ್ ರೈನ್ ಪೈಪ್ ಈ ಕಡೆ 4 ಅಡಿ ಬೀಳುತ್ತೆ, ಈ ಕಡೆ 4 ಅಡಿ ಬೀಳುತ್ತೆ, 8 ಅಡಿ ಕ್ಲಿಯರ್ ಮಾಡುತ್ತೆ. ಆ ತರ ಹಾಕೊಂಡಿದ್ರಲ್ಲ?
ಹೌದು.
ಓಕೆ ಓಕೆ ಅಣ್ಣ, ಈಗ ಬೇಸಿಗೆ ಇನ್ಮೇಲೆ ಸ್ಟಾರ್ಟ್ ಅಣ್ಣ, ಇನ್ಮೇಲೆ ಎಷ್ಟು ದಿವಸಕ್ಕೆ ಒಂದ್ಸರಿ ನೀರ್ ಕೊಡ್ತೀರಾ?
ನೀರು ನೀವು ಸುಗಂಧರಾಜಕ್ಕೆ ಎಷ್ಟು ಬಿಟ್ಟರು ಅದೇನ್ ಬೇಡ ಅನ್ನಲ್ಲ, ಒಳ್ಳೇದೇನೆ. ಒಟ್ಟು 4 ದಿವಸಕ್ಕೆ ಒಂದ್ಸತಿ ಕೊಡ್ತೀವಿ.
4 ದಿವಸಕ್ಕೆ ಒಂದ್ಸರಿ ಎರೆ ಹೊಲದಲ್ಲಿ. ಓಕೆ ಅಣ್ಣ, ಪ್ರೆಸೆಂಟ್ ಇವತ್ತು ಡಿಸೆಂಬರ್ 2ನೇ ವಾರ, ಈ ವಾರ ಏನ್ ರೇಟ್ ಆಗ್ತೈತೆ ಸುಗಂಧರಾಜು?
100 ರೂಪಾಯಿ ಆಗ್ತದೆ.
100 ರೂಪಾಯಿ 1 ಕೆಜಿ.
1 ಕೆಜಿ 100 ರೂಪಾಯಿ ಆಗ್ತದೆ.
ಓಕೆ, 15 ಕೆಜಿ ಕಿತ್ತಿದ್ರ ಅಂತಂದ್ರೆ ನಿಮಗೆ 1,500 ಆಗುತ್ತೆ, ಕಮಿಷನ್ ಮುರ್ಕೊಂಡು ಕೊಡ್ತಾರೆ.
ಓಕೆ.
ಓಕೆ ಅಣ್ಣ, ಇವಾಗ ನಮಗೆ ಲಾಸ್ಟ್ ಟೈಮ್ ನಾವು ವಿಡಿಯೋ ಮಾಡಿದಾಗ ಒಂದ್ಸರಿ ಹೂ ಸ್ಟಾರ್ಟ್ ಆತು ಅಂದ್ರೆ ಅದು 30 ದಿವಸ 40 ದಿವಸ ಬಿದ್ದು ಅದು ತೊಂಡೆ ಒಣಗುತ್ತೆ, ಆಮೇಲೆ ಪಕ್ಕದಲ್ಲಿ ಬರುತ್ತೆ ಅಂತ ಹೇಳಿದ್ರು. ಇವಾಗ ನೀವು ಮಾಹಿತಿ ಕೊಡ್ರಿ. ಈಗ
ಇಲ್ಲ, ಈಗ ನೋಡ್ರಿ ಪಕ್ಕದಲ್ಲೆಲ್ಲ ಕಿತ್ತ ಹಾಕಿದ್ವಿ ನೋಡ್ರಿ.
ಅಣ್ಣ, ಈಗ ಇದು ಸ್ಟಾರ್ಟ್ ಆಗೈತಲ್ಲ, ಇದು ಎಷ್ಟು ದಿವಸ ಬರುತ್ತೆ?
ಇದು ಒಂದ್ ವಾರ ಬರುತ್ತೆ. ಇದು ಒಂದ್ ವಾರ ಹೋದಾದ್ಮೇಲೆ ಮತ್ತೆ ನೆಕ್ಸ್ಟ್ ಇದು ಒಂದ್ ವಾರ ಬರುತ್ತೆ. ಕಂಟಿನ್ಯೂ ಬರ್ತಾನೆ ಇರುತ್ತೆ, ಅದು ಕ್ಲೋಸ್ ಆಗಲ್ಲ.
ಬರ್ತಾನೆ ಇರುತ್ತೆ. ಓಕೆ, ಇದಾದ್ಮೇಲೆ ಇಲ್ಲಿ ಕಿತ್ತಾಕಿರೋದಣ್ಣ
ಅದು ವೇಸ್ಟ್, ಅದು ಕಡ್ಡಿ ಎಲ್ಲ ಕಿತ್ ಬಿಸಾಕಿದ್ವಿ, ಅದು ಗೊಬ್ಬರ ಆಗುತ್ತೆ.
ಎಷ್ಟು ದಿವಸ ಆದ್ಮೇಲೆ ಇದು?
ಅದು ಅದೇ ಕಿತ್ ಕಿತ್ತ ಆದ್ಮೇಲೆ ಕಿತ್ ಬಿಸಾಕೋದು, ಚಿಗುರುತ್ತೆ.
ಎಲ್ಲ ಹೂ ಕಿತ್ ಪೂರ್ತಿ ಆದ್ಮೇಲೆ ಅದು ಪಕ್ಕದಲ್ಲಿ ಚಿಗುರು ಓಕೆ ಸ್ನೇಹಿತರೆ, ಇದು ಹೂ ಬಿಟ್ಟಾರದ ಹಂತ ಮುಗಿದ್ಮೇಲೆ ಅದನ್ನ ಕಿತ್ಬಿಟ್ಟು ಈ ತರ ಸೈಡಿಗೆ ಹಾಕ್ತಾರೆ. ಇಲ್ಲೇನ್ ಪಕ್ಕದಲ್ಲಿ ಇರುತ್ತೆ, ಪಕ್ಕದಲ್ಲಿ ಚಿಗುರು ಹೊಡ್ಕಂತ ಹಿಂದೆ ಮುಂದೆ ಹಿಂದೆ ಮುಂದೆ ಬರ್ತಾನೆ ಇರುತ್ತೆ. ಆ ತರ ಇದು ಪ್ರೋಸೆಸ್ ಆಗ್ತಾ ಇರುತ್ತೆ. ಅದು ರೈತರಾಗಿದ್ದಾಗ ಅವ್ರಾಗ ಅದು ಅನುಭವದಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ಅಣ್ಣ, ನೀವು ಕಂಡಿರಂಗೆ ಸುಗಂಧರಾಜಗಳಿಗೆ ಏನೇನ್ ಜಾಸ್ತಿ ರೋಗ ಬರುತ್ತೆ? ನಿಮ್ಮಲ್ಲಿ ಅಷ್ಟಕ್ಕೊಂದು ಎಫೆಕ್ಟಿವ್ ಆಗಿ ರೋಗ ಬಂದೈತೆ ಬರೋದೇ ಇಲ್ವಾ, ಅಥವಾ ನೀವು ಕರೆಕ್ಟ್ ಮ್ಯಾನೇಜ್ ಮಾಡ್ತಿದ್ದೀರಾ?
ಇಲ್ಲ, ನಾವು ಕರೆಕ್ಟ್ ಮ್ಯಾನೇಜ್ ಮಾಡ್ತಿದ್ವಿ. ರೋಗ ಬರುತ್ತೆ, ಬರಲ್ಲ ಅಂತ ಅಲ್ಲ.
ಏನ್ ರೋಗಗಳು ಬರ್ತದೆ?
ಒಂಥರ ಬೂದು ರೋಗ ತರ ಬರುತ್ತೆ. ಅದು ಬಂತಂದ್ರೆ ಹೂ ಕಡಿಮೆ ಆಗುತ್ತೆ, ಅದು ಜಾಸ್ತಿ ಬರಲ್ಲ. ಸ್ಪ್ರೇ ಮಾಡ್ಕೋಬೇಕು.
ಸ್ಪ್ರೇ ಮಾಡಿ
ತೋಟಗಾರಿಕೆ ಇಲಾಖೆಯಿಂದ ಔಷಧಿ ತಕೊಂಬಂದು ಅವ್ರನ್ನ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ, ಒಂದು ಗೆಡ್ಡೆನ ಕಿತ್ಕೊಂಡು ಹೋಗ್ತೀವಿ.
ಗೆಡ್ಡೆ ಮತ್ತೆ ಹೂವು ಏನಿರುತ್ತೆ ಪ್ರಾಬ್ಲಮ್ ಏನಿದೆ ಅಂತ ತಗೊಂಡು
ತಗೊಂಡು ಹೋಗಿ ಅಲ್ಲಿ ತೋಟಗಾರಿಕೆ ಇಲಾಖೆ ತೋರಿಸಿದ್ರೆ ಅವರೇ ಮಾಹಿತಿ ಕೊಟ್ಟು ಈ ಔಷಧಿ ಹೊಡಿಯಪ್ಪ ಅಂತ ಕೊಡ್ತಾರೆ.
ಅದಾದ್ಮೇಲೆ ತಂದು ಹೊಡಿದ್ರೆ ಅದು ಕಂಟ್ರೋಲ್ ಆಗುತ್ತೆ.
ಕಂಟ್ರೋಲ್ ಆಗುತ್ತೆ.
ಓಕೆ ಅಣ್ಣ, ಇದು ಗೊಬ್ಬರದ ನಿರ್ವಹಣೆ ಸಣ್ಣದಿದ್ದಾಗ ದೊಡ್ಡದಿದ್ದಾಗ ಈ ಸ್ಟೇಜ್ ಅಲ್ಲಿ ಯಾವ್ಯಾವ ಕೊಡ್ತೀರಾ, ಹೆಂಗೆ ಕೊಡ್ತೀರಾ, ಸ್ವಲ್ಪ ಸಣ್ಣ ಮಾಹಿತಿ ಕೊಡಿ.
ನಾವು ದನಿ ಗೊಬ್ಬರ ಏರಿದ್ವಿ.
ಓಕೆ, ಸ್ಟಾರ್ಟಿಂಗ್ ಹಾಕೋದಕ್ಕೆ ಮುಂಚೆ ಎಷ್ಟು ಏರಿದ್ರಿ ಅಣ್ಣ ದನಿ ಗೊಬ್ಬರ?
ಹಾಕೋದ್ಕಿಂತ ಮುಂಚೆನೆ ಒಂದು 10 ಲೋಡನೆ ಟ್ರ್ಯಾಕ್ಟರ್ 10 ಲೋಡ್ ಹಾಕಿದ್ವಿ. 2 ಎಕರೆಗೆ ಉಗ್ಗಿದ್ವಿ, ನಾವೇನು ಗುಣಗುಣಿಗೆ ಹಾಕಿದ್ದಿಲ್ಲ.
10 ಲೋಡು.
ತೋಟಕ್ಕೆ ಉಗ್ಗಿ ಆಮೇಲೆ ಸಾಲು ಹೊಡೆದು ಗಿಡ ಹಾಕಿ ಗೆಡ್ಡೆ ಹಾಕಿದ್ವಿ.
ಗೆಡ್ಡೆ ಹಾಕಿದ್ರೆ ಹಂಗಾಗಿ ಭೂಮಿ ಸಖತ್ ತಾಕತ್ತೈತೆ.
ಅದ ತಾಕತ್ತಾಗತ್ತೆ.
ಓಕೆ ಅಣ್ಣ, ಇದು ಗೌರ್ಮೆಂಟ್ ಗೊಬ್ಬರ ನಾವು ಹೊರಗಡೆಯಿಂದ ಮಸಾಲೆ ದೋಸೆ ಫುಡ್ ಕೊಟ್ಟಂಗ್ ಕೊಡೋದಕ್ಕೂ ದನಿ ಗೊಬ್ಬರ ತಾಕತ್ ಮಾಡೋದಕ್ಕೂ ಎಷ್ಟು ವ್ಯತ್ಯಾಸ?
ದನಿ ಗೊಬ್ಬರ ಒಳ್ಳೇದಲ್ವ? ದನಿ ಗೊಬ್ಬರ ಒಳ್ಳೇದು.
ಹಾ ಹಾ, ದನಿ ಗೊಬ್ಬರನೇ ಒಳ್ಳೇದು.
ಈ ಗೌರ್ಮೆಂಟ್ ಗೊಬ್ಬರಕ್ಕಿಂತ ದನಿ ಗೊಬ್ಬರ ಒಳ್ಳೇದು.
ಹಾ
ಈಗೇನು ಗೌರ್ಮೆಂಟ್ ಗೊಬ್ಬರ ಸದ್ಯಕ್ಕೆ ಹಾಕಿದಾಗ ಅಷ್ಟೇ ಬರುತ್ತೆ, ಆಮೇಲೆ ಮತ್ತೆ ಕೇಳುತ್ತೆ. ದನಿ ಗೊಬ್ಬರ ಹಂಗಾಗಲ್ಲ, ಅದು ಕಂಟಿನ್ಯೂ 3 ವರ್ಷ ಬರ್ತಾ ಇರುತ್ತೆ.
ಹಾ ಹಾ, ಕಂಟಿನ್ಯೂ 2 ವರ್ಷ 3 ವರ್ಷ ಕಂಟಿನ್ಯೂ ಇರುತ್ತೆ. ಹಾ, ದನಿ ಗೊಬ್ಬರನೇ ಒಳ್ಳೇದು ಹಾಕೋಬೇಕು ಮಿನಿಮಮ್.
ಹಾಂ, ದನಿ ಗೊಬ್ಬರನೇ ಒಳ್ಳೇದು.
ಓಕೆ ಅಣ್ಣ, ಈ ಸುಗಂಧರಾಜ ಹೂ ಸ್ಟಾರ್ಟ್ ಆಗುತ್ತಲ್ಲ, ಈ ಒಂದ್ ವರ್ಷ ಪೂರ್ತಿ ಯಾವ ಕಾಲದಲ್ಲಿ ಹೂ ಚೆನ್ನಾಗ್ ಬಿಡುತ್ತೆ?
ಹಾಂ, ಹ್ಞೂ, ಬೇಸಿಗೆಗೆ ಚೆನ್ನಾಗಿ ಬರುತ್ತೆ. ಮಳೆಗಾಲದಲ್ಲಿ ಬರುತ್ತೆ ಅಂದರೆ ಈಗ ಜೋಪತ್ತು ತೆರೆನೆಲ್ಲ ನಮ್ಮದು ಆದ್ರಿಂದ ಕೆಂಪು ನೆಲ ಆದರೆ ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ.
ಹಾ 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 ಸ್ನೇಹಿತರೆ, ಜೋಪತ್ತಂದ್ರೆ ನಿಮಗೆ ಗೊತ್ತಿರುತ್ತೆ, ತೇವಾಂಶ ಹಿಡಿಯುತ್ತೆ. ಮಳೆ ಜಾಸ್ತಿ ಆಗಿ ಆಗ್ಬಿಟ್ಟು ಹಸಿ ಆಗೋದ್ರಿಂದ ಸ್ವಲ್ಪ ಬೆಳವಣಿಗೆ ಹೂ ಬಿಡೋದೆಲ್ಲ ಕಮ್ಮಿ ಆಗುತ್ತೆ.
ಹಾಂ, ಕಡಿಮೆ ಆಗುತ್ತೆ ಮಳೆಗಾಲದಲ್ಲಿ.
ಓಕೆ,
ಈ ಕೆಂಪು ನೆಲ ಆದರೆ ಮಳೆಗಾಲದಲ್ಲಿ ಜಾಸ್ತಿ ಆಗುತ್ತೆ.
ಹಾ ಹಾ, ಹೂ ಚೆನ್ನಾಗ್ ಬರುತ್ತೆ.
ಇದು ನಮಗೆ ಬೇಸಿಗೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಮಳೆಗಾಲದಾಗೆ ರೇಟು ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಬೇಸಿಗೆಗೆ ಈಗ ಮದುವೆ ಸೀಸನ್ ಆಗಿರೋದ್ರಿಂದ, ಈಗ ಜಾತ್ರೆ ಅಂತ ಇಂಥವು ಆಗೋದ್ರಿಂದ ಈಗ ರೇಟ್ ಇರುತ್ತೆ.
ಹಾ ಹಾ ಹಾ,
ಬೇಸಿಗೆಗೆ ಹೂ ಬರೋ ಚೆನ್ನಾಗಿ ಎರೆ ನೆಲಕ್ಕೆ ಹಾಕೋದೇ ಒಳ್ಳೇದು ನನ್ನ ಅನಿಸಿಕೆ.
ಒಳ್ಳೇದು ನಿಮ್ಮ ಅನ್ಸಿಕೆ.
ಹಾಂ,
ಓಕೆ ಅಣ್ಣ, ಅತಿ ಕಮ್ಮಿ ರೇಟ್ ಎಷ್ಟು ರೂಪಾಯಿ ಕೊಟ್ಟಿದ್ರೆ, ಅತಿ ಹೈಯೆಸ್ಟ್ ರೇಟ್ ಎಷ್ಟು ಕೊಟ್ಟಿದ್ರ ರೇಟ್?
ಅತಿ 520 ರೂಪಾಯಿ ಕೆಜಿ ಕೊಟ್ಟಿದ್ವಿ 1 ಕೆಜಿನ.
1 ಕೆಜಿನ ಹೈಯೆಸ್ಟ್? ಹಾ ಹಾ, 10 ರೂಪಾಯಿ ಕೆಜಿನೂ ಕೊಟ್ಟಿದ್ದೀರಾ, 520 ರೂಪಾಯಿ ಕೆಜಿನೂ ಕೊಟ್ಟಿದ್ದೀರಾ.
ಹಾಂ, ಎಷ್ಟು ಕಡಿಮೆ ಅಂದರೆ 10 ರೂಪಾಯಿ ಕೆಜಿ ಕೊಟ್ಟಿದ್ವಿ.
ಹಾ ಓಕೆ, ಏಳು ಬೀಳು ಇರುತ್ತೆ.
ಇದ್ದೇ ಇರುತ್ತೆ.
ಹಾ ಓಕೆ
ಆಲ್ಮೋಸ್ಟ್ ನಮಗೇನು 50 ರೂಪಾಯಿ ಸಿಕ್ಕ ಸಾಕು ಸುಗಂಧರಾಜ.
ಓಕೆ, 50 ರೂಪಾಯಿ ಸಿಕ್ಕರೂ ಲಾಭನೇ ಲಾಭನೇ ಆಗುತ್ತೆ.
ಆವ್ರೇಜ್ ಲಾಭನೇ ಲಾಭನೇ.
ಹಾ ಓಕೆ ಅಣ್ಣ, ಸಣ್ಣದಿದ್ದಾಗ ಹಾಕಿದ ಮೇಲೆ ಸಣ್ಣದಿದ್ದಾಗ 2ನೇ ತಿಂಗಳು 3ನೇ ತಿಂಗಳು ಈಗ 6 ತಿಂಗಳು ವರ್ಷ ಕಳೆ ನಿರ್ವಹಣೆ ಯಾವ ತರ ಮ್ಯಾನೇಜ್ ಮಾಡ್ಕೊಂತೀರಾ?
ಕಳೆ ಹುಲ್ಲಾಗ್ದಂಗೆ ಮಾಡ್ಕೊಂಬೋದೇ ಬೆಸ್ಟು. ಹುಲ್ಲಾತು ಅಂದರೆ ಬೀಜ ಆಗುತ್ತೆ, ಕಳೆ ಜಾಸ್ತಿ ಆಗ್ತಾ ಇರುತ್ತೆ.
ಓಕೆ,
ಇನ್ನು ಬೀಜ ಆಗೋದಕ್ಕಿಂತ ಮುಂಚೆನೇ ಕಳೆ ತಕ್ಕಂತ ಇದ್ದರೆ ನಮಗೆ ಅನುಕೂಲ.
ಹಾ ಹಾ, ಎಷ್ಟು ತಿಂಗಳವರೆಗೂ ಎಡೆಕುಂಟೆ ಹೊಡಿಬೋದಣ್ಣ?
ಎಡೆಕುಂಟೆ ಒಂದು 8 ತಿಂಗಳ ತನಕ ಹೊಡ್ಕೋಬೋದು, ಹೊಡಿಬೋದು.
8 ತಿಂಗಳವರೆಗೂ ಹೊಡಿಬೋದು. ಹ್ಮ್ ಹ್ಮ್
ಅದು ಹೊಡಿಯೋರ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೊಡೆಯೋರ್ ಮೇಲೆ ಡಿಪೆಂಡ್. ಎತ್ತು ಕರೆಕ್ಟ್ ಸಾಲಿ ಸಾಲು ತುಳಿಬೇಕು,
ಎತ್ತು ಒಳ್ಳೆ ಸಾಲಿ ಕರೆಕ್ಟ್ ಹೋಗಂತಂದ್ರೆ ಈಗಲೂ ಹೊಡಿಬೋದು, ಈಗಲೂ ಹೊಡ್ಕೋಬೋದು.
ಈಗಲೂ ಹೊಡಿಬೋದು. ಆ ಸ್ನೇಹಿತರೆ, ಈಗ ಎಡೆಕುಂಟೆ ಏನಪ್ಪಾ ಅಂತಂದ್ರೆ, ಈಗ ಎತ್ತು ಹಿಂಗ್ ಹೋಗ್ತೈತೆ ಅಂದ್ರೆ ಅದು ಸ್ವಲ್ಪ ಅಡ್ಡದಿಡ್ಡಿ ಹಳೆಯ ಎತ್ತುಗಳಾಗ್ಬಾರ್ದು, ಸಾಲಿಗೆ ಸಾಲು ತುಳಿಬೇಕು. ಹಿಂಗ್ ಕಾಲಲ್ಲಿ ಇದನ್ನ ಹೊಡೆದ್ಬಿಟ್ಟು ಹಿಂಗ್ ಮುರಿಯೋ ಚಾನ್ಸಸ್ ಇರುತ್ತೆ. ಹೊಡೆಯರ್ ಮೇಲೂ ಡಿಪೆಂಡ್ ಆಗುತ್ತೆ, ಸಣ್ಣಾಗ ಹಾಕಂತಾರೆ, ಆಮೇಲೆ ಎತ್ತುಗಳ ಮೇಲೂ ಡಿಪೆಂಡ್ ಆಗುತ್ತೆ.
ಎತ್ತಿನ ಮೇಲೆ ಡಿಪೆಂಡ್ ಆಗುತ್ತೆ,
ಓಕೆ, ಅವಾಗ ಆ ತರ ಇದ್ದಾಗ ಇವಾಗಲೂ ಕುಂಟೆ ಹೊಡಿಬೋದು.
ಹೊಡ್ಕೋಬೋದು.
ಇಲ್ಲ ಅಂತಂದ್ರೆ ರೈತರ ಇವ್ರನ್ನ ಕೂಲಿಯರ್ನ ಕರ್ಕೊಂಡು ಕಳೆ ಕಳಿಸ್ಬೋದು.
ಕೂಲರ್ ಕರ್ಕೊಂಡು ಕಳೆ ಕೇಳ್ಬೋದು. ಹಾಂ
ಓಕೆ ಅಣ್ಣ, ಮೊದ್ಲು ತಗೊಂಡ್ ಹೋಗ್ತಿರೋದಕ್ಕೂ ಈಗ ತಗೊಂಡ್ ಹೋಗ್ತಿರೋದಕ್ಕೂ ನೀವು ಹೇಳಿದ್ರೆ ಮಾರ್ಕೆಟ್ ಇಲ್ಲಿಂದಾನೇ ಆಗುತ್ತೆ ಅಂತ ಹೇಳಿ, ಯಾವ ತರ ಮಾರ್ಕೆಟ್ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಹಾಂ,
ಏನು ಕವರ್ನಾಗೆ ಕೆಜಿ ತೂಕ ಮಾಡಿ ಕಳಿಸ್ತಿರೋ ಅಥವಾ ಅವ್ರು ಅಲ್ಲಿಂದ ಫೋನ್ ಮಾಡ್ತಾರೋ, ಇದು ಯಾವ ತರ ನಡೆಯುತ್ತೆ?
ಇಲ್ಲ, ನಾವೇನೇ ತೂಕ ಮಾಡಿ ಕಳಿಸ್ತೀವಿ, ಇಷ್ಟು ಕೆಜಿ ಇದೆಯಾ ಅಂತ.
ಓಕೆ, ಹಾ ಹಾ
ನಮಗೆ ವಾಟ್ಸಪ್ ಗ್ರೂಪ್ ಮಾಡಿದ್ದಾರೆ. ಇವತ್ತಿನ ಬಜಾರ್ ರೇಟ್ ಏನಿರುತ್ತೆ ಆ ಗ್ರೂಪಿಗೆ ನಮಗೆ ರೇಟ್ ಗೊತ್ತಾಗುತ್ತೆ.
ಹಾ ಹಾ ಹಾ
ಆವತ್ತು ಈ ರೇಟ್ ನಾವು ಎಷ್ಟು ಕೆಜಿ ಕೊಟ್ಟಿದ್ವಿ ಇಷ್ಟು ಅಂತ ಹೇಳಿ ಅಮೌಂಟ್ ಬರೀತೀವಿ ನಾವು ಒಂದು ಬುಕ್ಕಿಗೆ.
ಹಾ ಓಕೆ
ತಿಂಗಳೊಳಗೆ ತಿಂಗ್ಳಿಗೆ ಒಂದ್ಸತಿ ಪಟ್ಟಿ ಮಾಡಿಸ್ಕೊಂತೀವಿ.
ಓಕೆ, ಹಾ ಹಾ
ಬೇಕಂದ್ರೆ ಅಡ್ವಾನ್ಸ್ ಇಸ್ಕೊಂತೀವಿ ನಾವು, ನಮ್ಗೆ ಅವಶ್ಯಕತೆ ಇಲ್ಲ ಅಂದರೆ ತಿಂಗಳು ಒಂಟ ಕೊಟ್ಟು ಪೇಮೆಂಟ್ ಮಾಡ್ಕೊಂತೀವಿ.
ಹಾ ಓಕೆ. ನಿಮಗೆ 10,000ದಿಂದ 50,000ದವರೆಗೂ ನಂಬಿಕೆ ಮೇಲೆ ಅಡ್ವಾನ್ಸ್ ಕೊಡ್ತಾರೆ.
ಹಾಂ, ಕೊಡ್ತಾರೆ. ಹ್ಞೂ,
ನೀವು ವಾರಕ್ಕೊಂದ್ಸರಿನಾರು ಆಯ್ತು, 15 ದಿವಸಕ್ಕೊಂದ್ಸರಿ ಆಯ್ತು, ತಿಂಗಳಿಗೆ ಒಂದ್ಸರಿ ಆಯ್ತು ದುಡ್ಡು ಇಸ್ಕೊಂತೀರಾ.
ದುಡ್ಡು ಇಸ್ಕೊಂತೀವಿ.
ಅದೇನ್ ಲೆಕ್ಕ ಇರುತ್ತೆ ಕೌಂಟ್ ಮಾಡ್ಕೊಂಡು ಆ ತರ ನಡೆಯುತ್ತೆ.
ಹಾಂ, ಹೌದು. ಹ್ಞೂ,
ಓಕೆ ಅಣ್ಣ, ಈಗ ಎಲ್ಲಾರು ಈ ವಿಡಿಯೋ ನೋಡಿದ ತಕ್ಷಣ ಕೇಳೋದು ಎಷ್ಟು ಆದಾಯ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನೀವು ವರ್ಷದ್ದಾರು ಹೇಳ್ರಿ, ಇಡೀ ಸುಗಂಧರಾಜ ಮುಗಿಯೋದಕ್ಕಾರು ಹೇಳ್ರಿ, ಎಷ್ಟು ಖರ್ಚಾಗ್ಬಿಟ್ಟು ಎಷ್ಟು ಲಾಭ ತೆಗಿಬೋದು ಎಲ್ಲ ಚೆನ್ನಾಗಿ ಅನ್ಕೊಂಡಂಗಾದ್ರೆ.
ನಂದು ಈ ತಿಂಗಳು ಮುಂಚೆದೇನು ಹೇಳಲ್ಲ ನಾನು, ಈ ತಿಂಗಳದ 49,000 ರೂಪಾಯಿ ಪಟ್ಟಿ ಆಗಿದೆ ಒಂದು ತಿಂಗಳಿಗೆ.
ಒಂದ್ ತಿಂಗಳಿಗೆ 49,000 ಪಟ್ಟಿ.
49,000 ಆಗಿದೆ.
ಹಾ ಹಾ
ನಾನು ಇಲ್ಲಿಂದ ಈ ವರ್ಷ ಏನು ಟಾರ್ಗೆಟ್ ಮಾಡಿದ್ದೀನಿ ಅಂದ್ರೆ 5 ಲಕ್ಷ ರೂಪಾಯಿ ಟಾರ್ಗೆಟ್ ಮಾಡಿದ್ದೀನಿ. ಇಲ್ಲಿಂದ ಇನ್ನೊಂದು ಒಂದು ವರ್ಷದ ತನಕ
ಇಲ್ಲಿಂದ ಇವತ್ತಿಂದ ಒಂದ್ ವರ್ಷದೊಳಗೆ 5 ಲಕ್ಷ ರೂಪಾಯಿ ಆದಾಯ ತೆಗಿಬೇಕು ಸುಗಂಧರಾಜದಲ್ಲಿ.
5 ಲಕ್ಷ ರೂಪಾಯಿ ತೆಗಿಬೇಕು ಅಂತ ನಾನು ಟಾರ್ಗೆಟ್ ಮಾಡಿದ್ದೀನಿ. ಅಷ್ಟು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು, ಅಷ್ಟು ಅದೇ ಆಗುತ್ತಂತ ಅನಿಸೈತೆ.
ಹಾ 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 ಓಕೆ.
ಮುಂಚೆ ಒಂದು ವರ್ಷದಿಂದ ಹೇಳಿದ್ರಲ್ಲ ನೀವು, ಅದು ಏನು ನಮಗೇನು ಕೂಲರ್ಗೆ ಮೇಂಟೈನ್ ಆಗುತ್ತೆ ಅಷ್ಟೇ.
ಸ್ಟಾರ್ಟಿಂಗ್ ಅಲ್ಲಿ.
ಸ್ಟಾರ್ಟಿಂಗಿಂದ ಒಂದು ವರ್ಷದ ತನಕ ಕೂಲರಿಗೆ ಮೇಂಟೈನ್ ಆಗುತ್ತೆ.
ಹಾ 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 ಹ್ಮ್ ಹ್ಮ್
ಈಗ ಒಂದು ವರ್ಷದಿಂದ ಒಂದು ವರ್ಷದ ತನಕ ನಮಗೆ ಲಾಭ ಅನಿಸುತ್ತೆ, ಮತ್ತೆ ಎರಡನೇ ವರ್ಷಕ್ಕೆ ಕಡಿಮೆ ಅನಿಸುತ್ತೆ.
ಹ್ಮ್ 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 ಹ್ಮ್.
ಅದು ಸೆಂಟ್ರ್ನಾಗ ಎರಡನೇ ವರ್ಷನೇ ಬೆಳೆ
ಈ ವರ್ಷನೇ ನೀವು ಟಾರ್ಗೆಟ್ ಮಾಡಿ ಬೆಳ್ಕೋಬೇಕು ಲಾಭನ.
ಬೆಳ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಎಷ್ಟು ಗೊಬ್ಬರ ಹಾಕ್ಯಂಡು ಎಷ್ಟು ಬೆಳ್ಕಂತೀವೋ ಅಷ್ಟು ನಮಗೆ ಅನುಕೂಲ.
ಹಾ ಹಾ ಓಕೆ,
ಫಸ್ಟ್ಗೆ ವರ್ಷನೂ ಕಡಿಮೆ ಆಗುತ್ತೆ, ಲಾಸ್ಟ್ನೇ ವರ್ಷನೂ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಹಾಂ, ಲಾಸ್ ಆಗಲ್ಲ.
ಓಕೆ, ಲಾಸ್ ಆಗಲ್ಲ, ಸ್ವಲ್ಪ ಖರ್ಚು ಅದು ಇದು ಜಾಸ್ತಿ ಇರುತ್ತೆ.
ಹಾಂ,
ಈ ವರ್ಷ ಒಳ್ಳೆ ಆದಾಯ ಬರುತ್ತೆ,
ಅದು ಹಳೆ ಗೆಡ್ಡೆ ಆದಂಗೆಲ್ಲ ಕಡಿಮೆ ಆಗುತ್ತೆ. ಫಸ್ಟಿಗೆ ಸಣ್ಣ ಗೆಡ್ಡೆ ಆದಾಗ ಗೆಡ್ಡೆ ಹೊಡೆದ್ರಲ್ಲ ಹೂವು ಕಡಿಮೆ ಬರುತ್ತೆ, ಸೆಂಟ್ರಿನಲ್ಲೇ ಒಳ್ಳೆ ಬೆಳೆ ಬರುತ್ತೆ.
ಕಡಿಮೆ ಆಗುತ್ತೆ. ಮಿಡ್ಲಲ್ಲೇ ಏನೈತೋ ಅಲ್ಲೇ ಚೆನ್ನಾಗಿದೆ, ಒಳ್ಳೆ ಬೆಳೆ.
ಹಾಂ
ಹಾ ಓಕೆ. ಈಗ ನಿಮ್ಮ ಹೊಲದಲ್ಲಿ ಈಗ ಏನ್ ಕಾಣ್ತೈತಿ, ಸುಗಂಧರಾಜ ಆಗ್ಲಿ, ಗಿಡ ಆಗ್ಲಿ, ದಂಟಾಗ್ಲಿ ಚೆನ್ನಾಗಿ ಆರೋಗ್ಯವಾಗಿದೆ ಅಂತ ಅನಿಸ್ತಿದ್ಯಾ?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ, ತೊಂದರೆ ಏನಿಲ್ಲ.
ಈಗ ಚೆನ್ನಾಗಿದೆ, ಇದಕ್ಕೆ ಯಾವ ತೊಂದ್ರೆನೂ ಇಲ್ಲ. ಹಾ ಅಣ್ಣ, ಇವಾಗ ಆಯ್ತು, ನೀವು ಈ ಟೋಟಲ್ ಏನ್ ಸುಗಂಧರಾಜ ಹಾಕಿದ್ರೆ ಇದಕ್ಕೆ 20 ಚೀಲ ಗೆಡ್ಡೆ ತಂದಿದ್ರಿ ಅಂತ ಹೇಳಿದ್ರಿ.
ಹಾಂ
ಈ 3 ವರ್ಷ ಆದ್ಮೇಲೆ ಗೆಡ್ಡೆ ಕೇಳ್ತೀರಾ, ಎಷ್ಟು ಚೀಲ ಗೆಡ್ಡೆ ಆಗಿರುತ್ತೆ?
ಹ್ಞೂ, ಒಂದು 100 ಚೀಲ ಆಗುತ್ತೆ, 100 ಚೀಲ ಆಗುತ್ತೆ, 100 ಚೀಲ ಆಗುತ್ತೆ, ನನ್ನ ಜಾಸ್ತಿ ಆಗುತ್ತೆ.
100 ಚೀಲ. 20 ಚೀಲದಲ್ಲಿ 100 ಚೀಲ. ಹಾ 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 ಹಾ
ಬೇಕಂದ್ರೆ ತಗೊಂಡೋದ್ರಿಗೆ ಕೊಡ್ತೀವಿ, ಕೊಡಲಿಲ್ಲ ಅಂದ್ರೆ ನಮಗೆ ಯೂಸ್ ಆಯ್ತು ಅಂದ್ರೆ ನಾವು ಇನ್ನೊಂದು ಹೊಲಕ್ಕೆ ಹಾಕ್ಯಂತೀವಿ.
ಹಾ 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 ಓಕೆ ಓಕೆ ಓಕೆ.
ಈ ಬೇಡ ಅಂದ್ರೆ ನಮ್ಮಲ್ಲಿ ಗೊಬ್ಬರ ಆಗುತ್ತೆ, ಅಲ್ಲಿ ಗಿಡದ ಬಡ್ಡೆ ಹಾಕಿದ್ರೆ ಗೊಬ್ಬರ ಆಗುತ್ತೆ.
ಗೊಬ್ಬರ ಆಗುತ್ತೆ ನಿಮಗೆ. ಬೇಡ ಅಂದ್ರೆ ಇನ್ನೊಂದು ಹೊಲಕ್ಕೆ ಚೇಂಜ್ ಮಾಡ್ಕೋಬಹುದು.
ಹಾಂ,
ಯಾರು ಸುಗಂಧರಾಜ ಗೆಡ್ಡೆ ಕೇಳ್ಕೊ ಬಂದ್ರೆ ಇವತ್ತಿನ ಬಜಾರ್ದಾಗ ಏನ್ ರೇಟ್ ಇರುತ್ತೆ ಆ ರೇಟ್ ಮಾರಿ ಗೆಡ್ಡೆಗೂ ದುಡ್ಡಾಗುತ್ತೆ.
ಆ ರೇಟಿಗೆ ಕೊಡ್ಬೋದು. ಹೌದು, ದುಡ್ಡಾಗುತ್ತೆ.
ಅಣ್ಣ, ಇದು ಸಾಲಿಂದ ಸಾಲಿಗೆ ಎರಡಡಿ ಐತಲ್ವಾ?
ಹಾಂ
ಈ ಅಣ್ಣ, ಗೆಡ್ಡೆ ಕೊಯ್ಕೊಂಡ್ ತಗೊಂಡ್ಬರ್ತೀರಲ್ವಾ, ಬ್ಯಾಸಾಯ ಯಾವ ತರ ಟ್ರ್ಯಾಕ್ಟರ್ ಓಡಿಸ್ಕೊಂತೀರಾ, ಎತ್ತಿನ ಹೊಡಿತೀರಾ, ಸ್ವಲ್ಪ ಆಮೇಲೆ ಇದನ್ನ ಎಷ್ಟಡಿ ಒಂದೊಂದು ಹಾಕ್ಕಂತೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ ಗೆಡ್ಡೆನ.
ಹ್ಞೂ, ನಾವು ಸ್ಟಾರ್ಟಿಂಗ್ನಾಗೆ ಟ್ಯಾಕ್ಟ್ರಲ್ಲಿ ಬೇಸೆ ಹೊಡೆದ್ವಿ, ಬಲರಾಮ್ ನೋಡಿದ್ವಿ.
ಓಕೆ.
ಒಟ್ಟು 5 ಸಾಲಿನ ಬಲರಾಮ್ ಹೊಡೆದ್ವಿ.
ಹಾ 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 ಹಾ
ಅದರಲ್ಲಿ ಹಿಂದೆ 3 ಸಾಲು ಬರುತ್ತೆ, ಆ 3 ಸಾಲಿಗೆ ಅಷ್ಟೇ ಗೆಡ್ಡೆ ಹಾಕಿದ್ವಿ. ಮುಂದೆ ಸಾಲು ಮುಚ್ಚೋಗಿರುತ್ತೆ.
ಓಕೆ. ಹಾ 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 ಹಾ
ಗೊಬ್ಬರ ಹಾಕಿದಾಗ ಅದೆಲ್ಲ ಗೊಬ್ಬರ ಕರೆಕ್ಟ್ ಇದಾಗುತ್ತೆ.
ಓಕೆ.
ಹಂಗಾಗಿ ಏನು ಸಮಸ್ಯೆ ಆಗಲ್ಲ. ಟ್ಯಾಕ್ಟ್ರ್ ಹೊಡ್ಕಂದ್ರೆ ಅನುಕೂಲ, ಚೆನ್ನಾಗಿ ಗೆಡ್ಡೆ ಹೋಗುತ್ತೆ ಒಳಕ್ಕೆ.
ಹಾ ಓಕೆ. ಬಲರಾಮ್ ನೇಗ್ಲು ಅಂದ್ರೆ ಸ್ನೇಹಿತರೆ 5 ಬಾಳಿನ ನೇಗ್ಲು ಅಂತಾರೆ, ಬಲರಾಮ್ ನೇಗ್ ಅಂತಾರೆ.
5 ಬಾಳಿನ, 5 ಬಾಳಿಂದ
ಮುಂದ್ಲ ವೆಲ್ಡ್ ಬಿಚ್ಚಿರ್ತಾರೆ, ಇನ್ ಮುನ್ ಹಂಗೆ ಇದ್ರೆ ನಡೀತಾ ಇಲ್ಲ, ಸಾಲ್ ಗೊತ್ತಾಗುತ್ತೆ.
ಬಿಚ್ಚಿದ್ರು ಬಿಚ್ಚುತ್ತಾರೆ, ಹಂಗಿದ್ದು ನಡೀತದೆ, ಹಾಂ, ಗೊತ್ತಾಗುತ್ತೆ.
ಅದ್ರ ಮೇಲೆ ಹಾಕಂತ ಹೋಗ್ತೀರಾ.
ಅದ್ರ ಮೇಲೆ ಹಾಕ್ಕೊಂಡು ಹೋಗ್ತೀವಿ.
ಅಣ್ಣ, ಎಷ್ಟು ಅಡಿಗೆ ಒಂದೊಂದು ಹಾಕಂತೀರಾ?
ಆಮೇಲೆ ಅದೇನು ಅಂತ 4 ಬಿಟ್ಟು 4 ಬಿಟ್ಟು ಅಂದ್ರೆ ಅರ್ಧ ಅಡಿಗೊಂದು ಅರ್ಧ ಅಡಿಗೊಂದು ಹಾಕಿದ್ವಿ, ಅರ್ಧ ಅಡಿಗೊಂದು
ಅಂದಾಜು ಹೆಚ್ಚು ಕಮ್ಮಿ ಆಗತ್ತೆ ಪರವಾಗಿಲ್ಲ, ಹಾಕ್ಯಂತ ಹೋಗ್ಬೇಕು. ಹೆಚ್ಚು ಕಮ್ಮಿ ಹುಟ್ಟದ್ರ ವ್ಯತ್ಯಾಸ ಆದ್ರೂ ಸರಿ ಆಗುತ್ತೆ ಅಲ್ಲಿ.
ಸರಿ ಹೋಗುತ್ತೆ.
ಓಕೆ.
ಓಕೆ, ನಿಮಗೆ ಓವರ್ ಆಲ್ ಆಗಿ ಸುಗಂಧರಾಜಲ್ಲಿ ಮನೆಯಾಗ್ಲರೇ ಮಾಡ್ಕೊಂಡು ಹೋಗೋದಾದ್ರೆ ರಿಸ್ಕ್ ಇಲ್ದಂಗ್ ಮಾಡ್ಕೊಂಡು ಹೋಗ್ಬೋದು.
ಹಾಂ, ಮನೆಯವ್ರು ಇಬ್ಬರು ಇದ್ದರೆ ಸಾಕು, ಹೆಚ್ಚು ಕಡಿಮೆ ಅರ್ಧ ಎಕರೆ ಮೇಂಟೈನ್ ಮಾಡ್ಬೋದು.
ಅರ್ಧ ಎಕರೆ ಮೇಂಟೈನ್ ಮಾಡ್ಬೋದು.
ಹೌದು.
ಹಾ ಹಾ ಓಕೆ, ಆಯ್ತಣ್ಣ. ಇವಾಗ ಈ ಹೂವು ಮೊಗ್ಗಿದ್ದಿಲ್ಲ ಅಣ್ಣ, ಇದ್ರಾಗ ನಾಳೆಕ್ಕೆ ಎಷ್ಟು ಮೊಗ್ಗು ಬರ್ತವೆ, ಎಷ್ಟು ಬಿಡಿಸ್ತೀರಾ?
ಹ್ಞೂ, 4 ಬರುತ್ತೆ ಅದ್ರಲ್ಲಿ, 4ರಿಂದ 5 ಬರುತ್ತೆ.
4ರಿಂದ 5.
4ರಿಂದ 5 ಬರುತ್ತೆ ಇದು.
ಹಾ ಹಾ ಇದರಲ್ಲಿ
1 1 2 3 4 5 ಬರುತ್ತೆ, ಬೆಳಗ್ಗೆ ಬರುತ್ತೆ.
5 ಬರುತ್ತೆ. ಓಕೆ, ಇದರಲ್ಲಿ 4 ಬರುತ್ತೆ.
ಇದರಲ್ಲಿ 4 ಬರುತ್ತೆ. ಹ್ಞೂ
ಓಕೆ ಅಣ್ಣ, ಇವತ್ತು ನಾಳೆ ನಿಮ್ದು ಏನೋ ಪ್ರೋಗ್ರಾಮ್ ಇರುತ್ತೆ, ಏನೋ ಕಾರಣಾಂತರದಿಂದ ಬರೋಕ್ಕಾಗಲ್ಲ, ಬಿಡ್ಸಕ್ಕಾಗಲ್ಲ.
ಹ್ಞೂ ಬಿಡಿಸ್ದಂಗಿತ್ತು ಅಂದರೆ ಅದು ನಮಗೆ ಲಾಸ್ ಆಗುತ್ತೆ.
ಬಿಡಿಸ್ದಂಗಿದ್ರೆ ಏನಾದ್ರು ವ್ಯತ್ಯಾಸ ಆಗುತ್ತಾ? ಹಾ ಹಾ
ಹಂಗಾಗಿ ಮುಂದೆ ನಮಗೆ ಹೂ ಬರೋ ಸಮಸ್ಯೆ ಆಗುತ್ತೆ.
ಹಾ ಹಾ
ಆಲ್ಮೋಸ್ಟ್ ಡೈಲಿ ಬಿಡಿಸ್ಲೇಬೇಕು ಸುಗಂಧರಾಜ, ಬಿಡಿಸ್ಲೇಬೇಕು.
ಒಂದ್ ದಿವಸ ತಪ್ಪಂಗ್ ಬಿಡಿಸ್ಬೇಕು. ಹ್ಮ್ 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 ಓಕೆ.
ಹೂವು ಹಳ್ಳಿ ವೇಸ್ಟ್ ಆಗುತ್ತೆ, ಅದು ಹಳ್ಳಿದ ಹೂವು ತಗೊಂಬಲ್ಲ, ಆಹಾರ ಮಾಡೋಕ್ಕೆ ಬರಲ್ಲ, ಅದು ಮೊಗ್ಗೆ ಮಾಡೋದು.
ಹ್ಮ್ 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 ಓಕೆ ಓಕೆ ಓಕೆ. ನಿಮಗೆ ಗೊತ್ತಿರಂಗಣ ಸುಗಂಧರಾಜ ಜಾಸ್ತಿ ಏನಕ್ಕೆ ಹೋಗುತ್ತೆ?
ಹೂವಿನ ಹಾರಕ್ಕೆ ಹೋಗೋದು, ಹೂವಿನ ಹಾರನೇ ಮೇನ್.
ಹೂವಿನ ಹಾರನೇ ಮೇನ್. ಓಕೆ,
4 5 6 ಒಂದೇ ಗಡ್ಡೆ ಇದು.
ಇದು ಒಂದ್ ಗೆಡ್ಡೆಗೆ ಎಷ್ಟು ಬಂದೈತೆ ಸ್ನೇಹಿತರೆ ನೋಡ್ರಿ, ಇಲ್ಲಿ ಹೊಸ ಚಿಗುರು ಸ್ಟಾರ್ಟ್ ಆಗ್ತೈತೆ.
ಎಷ್ಟು ಬಂದೈತೆ?
ಅವ್ರು ಏನ್ ಗೆಡ್ಡೆ ಕಿತ್ತ ಅದನ್ನ ದಂಟು ಕಿತ್ತಾಕ್ತಿವಿ ಅಂತ ಹೇಳಿದ್ರು, ಅದ್ರ ಆಯುಷ್ ಮುಗಿದ್ಮೇಲೆ ಈಗ ನೋಡ್ರಿ ಇಲ್ಲಿ ಚಿಗುರು ಹೊಡೈತೆ ನೋಡ್ರಿ, ತೋರಿಸ್ತಿದಾರೆ.
1 2 3 4 5 6 7 8 9 10 10 ಗೆಡ್ಡೆ ಈಗ ಹೊಡೆದಿದೆ.
ಓಕೆ. ಹಾ ಹ್ಮ್ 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 ಓಕೆ. ಹಾ, 10 ಬರುತ್ತೆ ಇದ್ರಲ್ಲಿ.
ಹ್ಞೂ, ಇದು ಒಂದೊಂದು ಖಾಲಿ ಆಗೋದ್ರೊಳಗೆ ಒಂದು ಬರುತ್ತೆ, ಒಂದು ಖಾಲಿ ಆಗೋದ್ರೊಳಗೆ ಒಂದು ಬರುತ್ತೆ.
ಹಾ ಹ್ಮ್ ಓಕೆ, ಇದೇ ತರ ಹೊಲ ತುಂಬ ಫುಲ್ ಕವರ್ ಆದಾಗ ಒಳ್ಳೆ ಇಳುವರಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹಾಂ, ಈ ಥರ ಬಂತು ಅಂದರೆ 50 kg ಬರುತ್ತೆ.
ಹಾ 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 50 kg ಬರುತ್ತೆ ಹೊಲಕ್ಕೆ ಹೊಲ ಪೂರ್ತಿ ಕುಡ್ಕೊಂಡ್ಮೇಲೆ.
ಹಾಂ ಹಾಂ,
ಓಕೆ ಸ್ನೇಹಿತರೆ, 2 ಇಂಚು ಮೇನ್ ಪೈಪು, ಮೇನ್ ಪೈಪಿಗೆ ವಾಷರ್ ಹಾಕೊಂಡು ಥ್ರೆಡ್ ಹಾಕೊಂಡು ಅದಕ್ಕೆ ಒಂದು ನಲ್ಲಿ ಹಾಕೊಂಡಿದ್ದಾರೆ. ಈ ನಲ್ಲಿ 25 ರೂಪಾಯಿಂದ 30 ರೂಪಾಯಿ ಸಿಗುತ್ತೆ. 1 ಇಂಚು ರೈನ್ ಪೈಪ್ ಅಳವಡಿಸ್ಕೊಂಡಿದ್ದಾರೆ. ರೈನ್ ಪೈಪ್ನ ಇಲ್ಲಿ ಒಳಗಡೆ ಎಳೆದ್ಬಿಟ್ಟು ಇದು ಲಾಕ್ ಮಾಡಿದ್ದಾರೆ ಸ್ನೇಹಿತರೆ, ಇದು ಲೀಕ್ ಆಗಲ್ಲ. ಇದು 8 ಅಡಿಗೊಂದು 8 ಅಡಿಗೆ ಹಾಕೊಂಡಿದ್ದಾರೆ ನೋಡ್ರಿ. ನೆಕ್ಸ್ಟ್ ಇಲ್ಲಿದೆ, ನೆಕ್ಸ್ಟ್ ಅಡಿಕೆದಾಯ 8 ಅಡಿ ಆದ್ಮೇಲೆ ಅಲ್ಲಿಗೊಂದು, ನೆಕ್ಸ್ಟ್ 8 ಅಡಿಗೊಂದು 8 ಅಡಿಗೊಂದು ಮೇಲ್ಗಡೆನೆ ಅಳವಡಿಸ್ಕೊಂಡಿದ್ದಾರೆ ಟೆಂಪ್ರವರಿ. 8 ಅಡಿಗೊಂದು 8 ಅಡಿಗೊಂದು ರೈನ್ ಪೈಪ್ ಹಾಕೊಂಡಿದ್ದಾರೆ ನೋಡ್ರಿ. ನೆಕ್ಸ್ಟ್ ಈಗ ಇಲ್ಲಿ ಕಾಣ್ತಾ ಇದೆಯಾ, ನೆಕ್ಸ್ಟು ಅಲ್ಲಿದೆ 8 ಅಡಿಗೊಂದು ಹಾಕೊಂಡಿದ್ದಾರೆ ರೈನ್ ಪೈಪು ಸುಗಂಧರಾಜ ಬೆಳೆಗೆ. ಅಣ್ಣ, ಹೊಸ್ದಾಗಿ ಯಾರಿಗಾರು ಸುಗಂಧರಾಜ ಮಾಡೋರಿಗೆ ನಿಮ್ಮ ಅನ್ಸಿಕೆ ನೀವ್ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಬಯಲಾಗ ಬೆಳೆಯೋರ್ಗಾರೋ ಆಯ್ತು, ಅರ್ಧ ಎಕರೆ ಹಾಕೊಂಡು, ಅಥವಾ ಅಡಿಕೆ ಗಿಡದಾಗ ಬೆಳೆಯೋಗಾರೋ ಆಯ್ತು.
ಇಲ್ಲ ಅನುಕೂಲ ಆಗುತ್ತೆ. ಪ್ರತಿಯೊಬ್ಬರು ರೈತರು ಮಾಡ್ಕೊಂಬ ನೀರು ಚೆನ್ನಾಗಿತ್ತು ಅಂದರೆ ಮಾಡ್ಕೊಂಬ ಸುಗಂಧರಾಜ ಅವ್ರ ಮನೆತನ ಸಾಗುತ್ತೆ.
ಹಾ ಸಾಗುತ್ತೆ.
ಏನು ಸಾಂಗವಾಗಿ ಒಬ್ಬ ಅಪ್ಸೆಲ್ಸ್ ಯಾವ ಥರ ಜೀವನ ಮಾಡ್ತಾರೋ ಆ ಥರ ಜೀವನ ಮಾಡ್ಬೋದು.
ಹಾ ಹ್ಮ್ ಗಂಡ ಹೆಂಡತಿ ಇಬ್ರು ಮಕ್ಕಳು ಅಪ್ಪ ಅಮ್ಮ ಇದಾರೆ ಅಂದ್ರು ಅರ್ಧ ಎಕರೆಯಿಂದ 1 ಎಕರೆ ಮಾಡ್ಕೊಂಡು ಅವರೇ ಎಲ್ಲ ಮಾಡ್ಕೊಂಬೋದಾದ್ರೆ ಏನ್ ತೊಂದ್ರೆ ಇಲ್ಲ.
ಹ್ಞೂ, ಏನು ತೊಂದರೆ ಏನಿಲ್ಲ, ಆರಾಮಾಗಿ ಅಪ್ಸೆಲ್ಸ್ ಯಾವ ಥರ ಜೀವನ ಮಾಡ್ತಾರೋ ಆ ಥರ ಜೀವನ ಮಾಡ್ಬೋದು.
ಹಾ ಹಾ ಆ ಥರ ಜೀವನ ಮಾಡ್ಬೋದು.
ಓಕೆ,
ನಿಮಗೆ ಡೈಲಿ ಒಂದ್ಸರಿ ಸ್ಟಾರ್ಟ್ ಆದ್ಮೇಲೆ ಕಂಟಿನ್ಯೂ ಬರ್ತಾನೆ ಇರುತ್ತೆ, 3 ವರ್ಷ ಬರುತ್ತೆ.
ಕಂಟಿನ್ಯೂ 3 ವರ್ಷ ಬರುತ್ತೆ. ಹ್ಞೂ,
ಓಕೆ ಅಣ್ಣ, ಇದಕ್ಕೆ ಗೊಬ್ಬರ ಯಾವ್ಯಾವ ಟೈಮಲ್ಲಿ ಕೊಡ್ತೀರಾ, ಏನೇನ್ ಕೊಡ್ತೀರಾ, ನೀವ್ ಯಾವ ತರ ಕೊಟ್ಟಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ನಾವು ಫಸ್ಟಿಗೆ ತಳಗೊಬ್ಬರ ಹಾಕಿದ್ವಿ, ಒಂದು 2 ಮೂಟೆ DAP ತಂದು ಹಾಕಿದ್ವಿ.
ಹಾ ಓಕೆ.
ಫಸ್ಟಿಗೆ ಕೊಟ್ಟಿಗೆ ಗೊಬ್ಬರ ಏರಿದ್ವಿ, ಅದಾದಮೇಲೆ DAP ಹಾಕಿದ್ವಿ.
ಹಾ ಹಾ ಹಾ
ಆಮೇಲೆ ಏನು 3-4 ತಿಂಗಳ ತನಕ ಏನು ಮಾಡಿದ್ದಿಲ್ಲ ನಾವು, ಸುಮ್ಕೆ 2 ಕುಂಟೆ ಹೊಡ್ಕೊಂಡದ್ದು, ಕಳೆ ತಗೊಂಡದ್ದು.
ಹಾ ಹಾ ಹಾ
ಹಂಗೆ ಒಂದೊಂದೇ ಹೂವು ಬಿಡಕತ್ತು. ಅವತ್ತೊಂದು 2 ಚೀಲ DAP potash urea 3 mix ಮಾಡ್ಕೊಂಡು ಹಾಕಿದ್ವಿ.
ಹಾ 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 ಓಕೆ.
ಅವಾಗಿನಿಂದ ಮತ್ತೆ ಇನ್ನೊಂದು ಟೈಮ್ 2 ಟೈಮ್ ಹಾಕಿದ್ವಿ ಅಷ್ಟೇ, ಇಲ್ಲಿಗೆ ಹಾಕಿರಲಿಲ್ಲ. ಈಗ ಹಾಕ್ಬೇಕು, ಈಗ ಆಲ್ಮೋಸ್ಟ್ ಈಗ ನೆಕ್ಸ್ಟ್ ಈಗ ಹಾಕ್ಬೇಕು.
ಈಗ ಹಾಕ್ಬೇಕು. ಓಕೆ ಅಣ್ಣ, ನೀವೆಲ್ಲರೂ ಅಂಗಡಿ ಬರ್ಸ್ಕೊಂಡ್ ಬರ್ತೀರಾ, ನಿಮ್ಮ ಅನುಭವದ ಮೇಲೆ ಹಾಕ್ತೀರಾ?
ಇಲ್ಲ, ನಮ್ಮ ಅನುಭವ ಪ್ರಕಾರ ತರ್ತೀವಿ ನಾವು, ಯಾರನ್ನೇ ಕೇಳಲ್ಲ.
ನೀವ್ ಯಾರ ತಗೇನ್ ಕೇಳಲ್ಲ, ನಿಮಗೆ ಗೊತ್ತಿರುತ್ತೆ ಆಲ್ರೆಡಿ, ಅಕ್ಕಪಕ್ಕ ರೈತರು ಬೆಳೆದಿರ್ತಾರೆ, ನೀವು ಬಹಳ ವರ್ಷದಿಂದ ಮಾಡ್ತಾ ಇದ್ರ, ನಿಮ್ಮ ಅನುಭವದ ಮೇಲೆ ತಗೊಂಬಂದ್ ನೀವೇ ಹಾಕ್ತೀರಾ.
ಹಂಗಾಗಿ ನಮಗೆ ಗೊತ್ತಿಲ್ಲ. ಹೌದು.
ಓಕೆ. ಈ ತಾಳ್ಯ ಹೊಳಲ್ಕೆರೆ ಹೋಬಳಿ ಸುತ್ತಮುತ್ತ ಎಲ್ಲ ಅಡಿಕೆ ಗಿಡ ಆಗ್ತಾ ಇದ್ರೆ ಫಸ್ಟ್ ಪೈಪ್ ಲೈನ್ ಗುಂಡಿ ಹೊಡಿಸ್ಬಿಟ್ಟು ಪೈಪ್ ಲೈನ್ ಅಲ್ಲಿ ಎಳ್ಕೊಂಡು, ಆಮೇಲೆ ಲ್ಯಾಟ್ರಲ್ ಎಳ್ಕೊಂಡು, ಆಮೇಲೆ ಅದೆಲ್ಲ ರೆಡಿ ಮಾಡಿದ್ಮೇಲೆ ಆಮೇಲೆ ಸುಗಂಧರಾಜದ ಬಗ್ಗೆ ಯೋಚನೆ ಮುಂದುವರಿತಾರೆ. ನೀವು ಇಲ್ಲಿ ಮೇಲ್ಗಡೆನೆ ರೈನ್ ಪೈಪ್ ಹಾಕೊಂಡು, ಆಮೇಲೆ ರೈನ್ ಪೈಪ್ 2 ಇಂಚ್ ಪೈಪ್ ಹಾಕೊಂಡು ಟೆಂಪ್ರವರಿ ತರ ಮಾಡಿದ್ರ, ಯಾಕೆ ಹಿಂಗ್ ಮಾಡಿದ್ರ?
ಇಲ್ಲ, ನಾವು ಮುಂಚೆ ಹಂಗೆ ನೀವು ಹೇಳಿರಲ್ಲ ಪೈಪ್ ಲೈನ್ ಆ ಥರ ಅಂತ, ಆ ಥರನೂ ಮಾಡ್ಕೊಂಡಿದ್ವಿ ಅಡಿಕೆ ಗಿಡಕ್ಕೆ.
ಹ್ಮ್ ಹ್ಮ್ ಹ್ಮ್
ಈ ಸದ್ಯಕ್ಕೆ ಸುಗಂಧರಾಜಕ್ಕೋಸ್ಕರ ಈ ಥರ ರೈನ್ ಪೈಪ್ ಹಾಕ್ಕೊಂಡು ಮಾಡ್ಕೊಂಡಿದ್ವಿ.
ಈಗ ಇಲ್ಲಿ ಏನ್ ಮೇಲ್ಗಡೆ ಕಾಣದೆ ಸುಗಂಧರಾಜಕ್ಕೋಸ್ಕರ ಮಾತ್ರ ಮಾಡಿರೋದು. ಹಾ ಹಾ ಹಾ
ಮಾಡ್ಕೊಂಡಿರೋದು ಅಡಿಕೆ ಗಿಡಕ್ಕೆ ಇದೆ, ಬೇರೆ ಪೈಪು ಬೇರೆ ಡ್ರಿಪ್ ಇದೆ.
ಹಾ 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 ಓಕೆ. ನಿಮ್ಗೆ ರೈನ್ ಪೈಪ್ ಎಷ್ಟ್ ಚೆನ್ನಾಗ್ ಅನ್ಸೈತೆ ಈಗ ಸುಗಂಧರಾಜ ಬೆಳೆಗೆ?
ಇಲ್ಲ, ಸುಗಂಧರಾಜ ಅಂದ್ರೆ ಒಂಥರ ಮಳೆ ಥರ ಬೀಳುತ್ತಲ್ಲ, ಚಿಮ್ಮುತ್ತಲ್ಲ, ಗಾಳಿಗಾಗಿ ಫುಲ್ ಚೆನ್ನಾಗಾಗುತ್ತೆ ಹೂವು, ನೆಲ ಗಟ್ಟಿ ಆಗಲ್ಲ.
ಹ್ಮ್ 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 ಹ್ಮ್
ಈಗ ಒಳ್ನೀರು ಬಿಟ್ವಿ ಅಂದರೆ ನೆಲ ಗಟ್ಟಿ ಬರುತ್ತೆ.
ಓಕೆ ಓಕೆ,
ಈ ಪೈಪ್ ಹಾಕಿರೋದ್ರಿಂದ ಒತ್ತಂಗಿ ಬರುತ್ತೆ, ನೀರು ಒತ್ತಂಗಾಗುತ್ತೆ.
ಚೆನ್ನಾಗ್ ಬರುತ್ತೆ.
ಹಾಂ,
ಹಾ ಓಕೆ ಅಣ್ಣ, ಇದು ಮೇನ್ ಲೈನ್ ಎಷ್ಟು ಇಂಚಿಂದು?
ಮೇಲೆ 2 ಇಂಚಿಂದು,
2 ಇಂಚಿಂದು. ಇದು ರೈನ್ ಪೈಪ್ 1 ಇಂಚಿಂದು.
1 ಇಂಚಿಂದು.
ಹೊಸ ತಂದಿದ್ರಣ್ಣ ಮೆಟೀರಿಯಲ್ ಅದೆಲ್ಲ?
ಹಾಂ, ಹೊಸ ತಂದಿದ್ದೆ.
ಅವಾಗ ಏನ್ ರೇಟ್ ಇತ್ತಣ್ಣ ಅದು 1 ಇಂಚಿಂದು?
1 ಇಂಚಿನ ಪೈಪ್ ಅದು ಒಂದು ಸಿಂಬೆ 300 ಮೀಟ್ರ್ ಬರುತ್ತೆ.
ಹಾ, 300 ಮೀಟರ್ ಬರುತ್ತೆ.
ಒಂದು 600 ರೂಪಾಯಿನ ಕೊಡ್ತಾಯಿದ್ವಿ.
ಹಾ ಓಕೆ. ಸ್ವಲ್ಪ ಹೆಚ್ಚು ಕಮ್ಮಿ ನಿಮ್ ನೆನಪಿಲ್ಲ ಕರೆಕ್ಟ್ ಆಗಿ, 600 ರೂಪಾಯಿ ಹೆಚ್ಚು ಕಮ್ಮಿ ತಂದಿದ್ದೀರಾ 300 ಮೀಟರ್ದು.
ಹಾಂ ಹಾಂ ಹ್ಞೂ, ಅದು 60 ರೂಪಾಯಿ ಒಂದು.
ಓಕೆ. ನಲ್ಲಿ ಅಣ್ಣ 60 ರೂಪಾಯಿ.
ಹ್ಞೂ,
ಅಣ್ಣ, ಈಗ ಎಷ್ಟು ಇಂಚ್ ನೀರು ಬರುತ್ತೆ ಈಗ ನಿಮ್ಮ ಈ ಹೊಲದಲ್ಲಿ ಬೋರಿಗೆ?
ಇದೆ 2 ಇಂಚು ನೀರು ಚೆನ್ನಾಗಿ ಬರುತ್ತೆ.
ನೀರು ಚೆನ್ನಾಗ್ ಬರುತ್ತೆ.
ಹಾಂ,
ಓಕೆ, ಎಷ್ಟು ಗೇಟ್ ಅಲ್ಲಿ ಬಿಡ್ತೀರಾ?
6 ಗೇಟಿಗೆ ಬಿಡ್ತೀವಿ ನಾವು ಒಂದು ಸತಿ.
ಮೇನ್ 6 ಲೈನು ಇಲ್ಲಿಂದ ಎಷ್ಟು ಮೀಟರ್ ಹೋಗುತ್ತೆ ಅಣ್ಣ?
6 ಲೈನು
ಎಷ್ಟು ಅಡಿ ಹೋಗುತ್ತೆ? ಅಡಿ ಅಥವಾ ಮೀಟ್ರು?
24 ಗಿಡಕ್ಕೆ ಹೋಗುತ್ತೆ. ಅಂದರೆ ಒಂದು 8 ಅಡಿ ಅಂತ ಲೆಕ್ಕ ಹಾಕಿದ್ರೆ.
8 ಅಡಿ ಅಂತ ಲೆಕ್ಕ ಹಾಕಿದ್ರೆ 24 ಗಿಡಕ್ಕೆ ಹೋಗುತ್ತೆ.
ಹಾಂ
ಹಾ ಹಾ, ಆ ತರ ಹೆಚ್ಚು ಕಮ್ಮಿ ಬಾಡ್ವರ್ಗೂ ಹೋಗುತ್ತೆ.
ಹ್ಞೂ
ಹಾ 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 ಓಕೆ, 24 ಗಿಡಕ್ಕೆ ಹೋಗುತ್ತೆ.
ಹ್ಞೂ
ಹಾ ಓಕೆ, 8 ಅಡಿಗೂ ಒಂದು ಅಡಿಕೆ ಗಿಡ.
ಹಾಂ, ಇಲ್ಲ ಸಾಕು, 8 ಅಡಿಯಿಂದ 8 ಅಡಿ ಕವರ್ ಆಗುತ್ತೆ.
ನೀರ್ ಪ್ರೆಸರ್ ಹೆಂಗ ಅಣ್ಣ?
4 ಅಥವಾ 4 ಅಡಿ ಕರೆಕ್ಟ್ ಐತೆ.
ಈಗ ಕರೆಕ್ಟ್ ಐತೆ, ನೀವು ಹಾಕಿರೋದು ಕರೆಕ್ಟ್ ಐತೆ. ಹಾ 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 ಓಕೆ ಅಣ್ಣ, ಈಗ ಪ್ರೆಸೆಂಟ್ 15 ಕೆಜಿ ಬರ್ತಾ ಇದೆ ಅಂತ ಹೇಳಿದ್ರಿ ಸುಗಂಧರಾಜು, ಇನ್ನು ಜಾಸ್ತಿ ಆಗುತ್ತಾ ಇಷ್ಟೇನಾ?
ಹಾಂ, ಇಲ್ಲ, ಇನ್ನೂ ಜಾಸ್ತಿ ಆಗುತ್ತೆ. ಆವರೇಜ್ 40ರಿಂದ 50 kg ತನಕ ಬರುತ್ತೆ ಅಂತ ನಾನು ಟಾರ್ಗೆಟ್ ಐತೆ ಈಗ.
ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ 40ರಿಂದ 50 ಕೆಜಿ ಕೀಳೋ ಟಾರ್ಗೆಟ್ ಪ್ಲಾನ್ ಐತೆ ನಿಮ್ದು.
ಹೋಗ್ತಾ ಹೋಗ್ತಾ ಪ್ಲಾನ್ ಐತೆ, ಆಗುತ್ತೆ, ಬರುತ್ತೆ.
ಬಂದೇ ಬರುತ್ತೆ, ಮಿನಿಮಮ್ ಒಂದು 40 ಅಂತ ಬರುತ್ತೆ.
ಒಂದೇ ತಿಂಗಳಾಗಲೂ ಬರುತ್ತೆ, 50 kg ಬರುತ್ತೆ.
ಬರುತ್ತೆ. ಹಾ ಹಾ ಓಕೆ, ಒಂದೇ ತಿಂಗಳಾಗ್ಲಿ ಬರದೇ ಬರುತ್ತೆ.
ಹಾಂ, ಬಂದೇ ಬರುತ್ತೆ 50 kg.
ಆ ಟೈಮಲ್ಲಿ ಒಳ್ಳೆ ರೇಟ್ ಇತ್ತು ಅಂದ್ರೆ ನಿಮ್ಗೆ ಒಳ್ಳೆ ಲಾಭ ಆಗುತ್ತೆ.
ನಮಗೆ ಒಳ್ಳೆ ಲಾಭ ಆಗುತ್ತೆ,
ಹೆಚ್ಚು ಕಮ್ಮಿ ಇಡೀ ಒಂದ್ ವರ್ಷ ಆಗೋದು ಒಂದ್ ತಿಂಗಳಲ್ಲೇ ಮಾಡ್ಬೋದು.
ಒಂದು ತಿಂಗಳಲ್ಲಿ ಆಗುತ್ತೆ.
ಹಂಗಾಗಿ ನಿಮ್ಗೆ ಸುಗಂಧರಾಜ ಲಾಭ ಅನ್ಸುತ್ತೆ.
ಹಾಂ, ಲಾಭ ಅನ್ಸುತ್ತೆ.
ಹಾ ಓಕೆ. ಅಣ್ಣವ್ರೆ, ಇಷ್ಟೊತ್ತು ನಮಗೆ ಈ ಅಡಿಕೆ ಗಿಡ ಯಾವ ತರ ಬೆಳೀತಿದ್ದಾರೆ, ಸುಗಂಧರಾಜ ಯಾವ ತರ ಬೆಳೀತಿದ್ದಾರೆ, ಯಾವ ತರ ನಿರ್ವಹಣೆ ಆಗುತ್ತೆ, ಆಮೇಲೆ ಯಾವ್ಯಾವ ತರ ಮೇಂಟೆನೆನ್ಸ್ ಬರುತ್ತೆ, ಆಮೇಲೆ ಕಳೆ ನಿರ್ವಹಣೆ, ನೀರಿನ ನಿರ್ವಹಣೆ, ಈ ತರ ಒಟ್ಟು ಟೋಟಲ್ ಆಗಿ ಅಡಿಕೆಯಲ್ಲಿ ಅಂತರ ಬೆಳೆಗೆ ಸುಗಂಧರಾಜ ಬೆಳೆದಿದ್ದಾರೆ. ಇದರಿಂದ ರೈತರು 6 ವರ್ಷ ತನಕ ಏನು ಆದಾಯ ಇರಲ್ಲ, ಯಾವ ತರ ಖರ್ಚು ಮೇಂಟೈನ್ ಮಾಡ್ಕೊಂಡು ಸುಗಂಧರಾಜ ಬೆಳ್ಕೊಂಡು ಆದಾಯ ಮಾಡ್ಕೋಬಹುದು, ಜೀವನ ಸಾಗಿಸ್ಬೋದು ಅಂತೇಳಿ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ ಅಣ್ಣವ್ರೆ. ನಿಮ್ಗೆ ಇದೇ ತರ ಸುಗಂಧರಾಜ ಹೂವಿನಲ್ಲಿ ಒಳ್ಳೆ ರೇಟು ಸಿಗ್ಲಿ, ಒಳ್ಳೆ ಇಳುವರಿನೂ ಬರಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ. ನಮಸ್ಕಾರ ಅಣ್ಣವ್ರೆ.
ನಮಸ್ತೆ ಅಣ್ಣ.